ನಮಸ್ಕಾರ ವೀಕ್ಷಕರೇ. ಸರ್, ಈಗ ಸೂರ್ಯಂದು ಹೇಳಿದ್ರಿ, ಆಮೇಲೆ ಕೆಲವೊಂದಷ್ಟು ಯಾರು ಬಂದು ಟ್ರೀಟ್ಮೆಂಟ್ ಮಾಡ್ತಾರೆ ಇವೆಲ್ಲ ಹೇಳಿದ್ರಿ, ಅವುಗಳನ್ನೂ ಮಾತಾಡ್ಸೋಣ. ಫಸ್ಟು ಸೂರ್ಯಂದಾದಮೇಲೆ moon meditation, ಚಂದ್ರಂದು ಒಂದು ಮೆಡಿಟೇಷನ್ ಮಾಡೋದ್ರಲ್ಲಿ ಅದರಲ್ಲಿ ಏನೆಲ್ಲ ಒಂದು ಉಪಯೋಗಗಳಿದ್ದಾವೆ, ಸೊ ಅವುಗಳನ್ನೂ ತಿಳಿಸ್ಕೊಡಿ. ಅದಾದಮೇಲೆ ಈ ಸರ್ಜರಿ ಬಗ್ಗೆ ಮಾತಾಡೋಣ.
ಖಂಡಿತ. ನಮಸ್ತೆ ಸರ್. ಮೂನ್ ಮೆಡಿಟೇಷನಲ್ಲಿ ಬಂದ್ಬಿಟ್ಟು ನಾವು 45 ನಿಮಿಷ ಕಣ್ ತೆರ್ಕೊಂಡು ಆ ಮೆಡಿಟೇಷನ್ ಮಾಡುವಂಥದ್ದು.
ಹ್ಞೂ
ಸೊ ಎಲ್ಲ ಲೈವ್ ಆಗಿ ನಮ್ಗೆ ಕಾಣ್ತಾ ಇರುತ್ತೆ. ಬಟ್ ಒಂದು ಅಂದರೆ ನಾವು ಬಾಡಿ ಶೇಕ್ ಮಾಡಬಾರ್ದು.
ಹ್ಞೂ
ಸೊ ಗುರುಗಳು ಒಂದು ಸಿಂಪಲ್ ಆಗಿ ಒಂದು ಮುದ್ರೆ ಕೊಟ್ಟಿದ್ದಾರೆ. ಏನು ನಾವು ಈ ರೀತಿಯೆಲ್ಲ ಇಟ್ಕೊಂಡು ಏನೋ ಅದೇನೋ ಆ ರೀತಿ ಯಾವುದೂ ಇಲ್ಲ.
ಓಕೆ.
ತುಂಬ ಸಿಂಪಲಾಗಿ ಒಂದು ಮುದ್ರೆ ಕೊಟ್ಟಿದ್ದಾರೆ. ಅದು ನಾನು ಇಲ್ಲಿ ತೋರ್ಸಂಗೆ ಇಲ್ಲ, ಯಾಕೆಂದರೆ ಜನ ಬಿಸಿಲಲ್ಲಿ ನಿಂತು ಅಥವಾ ಚಂದ್ರನ ಮುಂದೆ ನಿಂತರೆ ಸೊ ಆ ಎನರ್ಜಿ ಅವ್ರಿಗೆ ಬಂದ್ಬಿಡುತ್ತೆ.
ಹ್ಞೂ ಹಾಂ, ಓಕೆ. ಅದು ಯಾರೇ ಮಾಡಿದ್ರು?
ಯಾರೇ ಮಾಡಿದ್ರೂ ಬರುತ್ತೆ. ಅದು ಮೆಥಡ್ ಆ ರೀತಿ ಇದೆ.
ಓಹೋ,
ಸೊ ಅದು ಅವರು ಮಾಡ್ಕೊಂಡಿರುವಂಥದ್ದು ಅದು.
ಓಕೆ.
ಸೊ ಹಂಗಾಗಿ ನಾವು ಮಾಡುವಂಗಿಲ್ಲ. ಏನಕ್ಕೆ ಇನ್ನೊಂದು ಇದು ಏನಕ್ಕೆ ಇಷ್ಟೊಂದು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ಅಂದರೆ, ಈಗ ನಮಗೆ ಈಗ 40,000 ಏನು ಮೆಡಿಟೇಷನ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ಇದರಲ್ಲಿ ಒಂದು ಮ್ಯಾಕ್ಸಿಮಮ್ ಅಂದರೆ 10,000 ಜನ ಆಶ್ರಮಕ್ಕೆ ಬಂದಿರ್ತಾರೆ ಅಷ್ಟೇ.
ಹ್ಞೂ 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 ಆಶ್ರಮಕ್ಕೆ ಬಂದೇ ಇಲ್ಲ.
ಬಾಕಿದವ್ರೆಲ್ಲ ಮನೆಯಲ್ಲೇ ಕೂತ್ಕೊಂಡು ಮಾಡುವಂಥದ್ದು. ನೀವು ವರ್ಲ್ಡಲ್ಲಿ ಎಲ್ಲೇ ಬೇಕಾದ್ರೂ ಕೂತ್ಕೊಳ್ಳಿ, ಗುರೂಜಿ ಬಂದುಬಿಟ್ಟು ಆಶ್ರಮದಲ್ಲಿ ಇರ್ತಾರೆ. ಸೊ ಅವರು ಏನು ಸಜೆಷನ್ ಕೊಟ್ಟಿದ್ದಾರೆ ಅದನ್ನು ಪಕ್ಕ ಫಾಲೋ ಮಾಡಿಕೊಂಡು ಅವ್ರು ಹೇಳಿದ ಮೆಥಡಲ್ಲಿ ನೀವು ಕೂತ್ಕೊಂಡ್ರೆ ನೀವು ಕನೆಕ್ಟ್ ಆಗಿಬಿಡ್ತೀರ.
ಆಟೋಮೆಟಿಕ್ಕಾಗಿ
ಭೂಲೋಕದಲ್ಲಿ ಎಲ್ಲೇ ಆದರೂ ಸೂರ್ಯಚಂದ್ರ ಇರ್ತಾರಲ್ವ ಸರ್, ಆಲ್ಮೋಸ್ಟ್.
ಆಲ್ಮೋಸ್ಟ್ ಇಲ್ಲ.
ಸೊ ಅದ್ರ ಕೆಳಗಡೆ ಕೂತ್ಕೊಂಡ್ಬಿಟ್ರೆ ಸಾಕು ಅಷ್ಟೇ.
ಸೂರ್ಯ ಚಂದ್ರ ಇರಬೇಕು. ಓಕೆ, ಇವೇ ಒಂದು ನಮಗೆ ಸಿಗ್ನಲ್ಗಳು ಕೊಡೋ ಆಂಟೆನಾಗಳ ಟೈಪಾ?
ಸೊ ಹೌದು. ಸೊ ಡೈರೆಕ್ಟಾಗಿ ಅದರಿಂದನೇ ಎನರ್ಜಿ ಬರುವಂಥದ್ದು, ಇಲ್ಲಿ ಬೇರೆ ಯಾವುದೇ ಇದಿಲ್ಲ.
ತುಂಬ ನಮಗೆ ಡಿಫ್ರೆಂಟ್ ಆಗಿ. ಹಾಂ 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 ಓಕೆ.
ಸೊ ಮೂನ್ ಮೆಡಿಟೇಷನಲ್ಲಿ ಬಂದುಬಿಟ್ಟು
ಹ್ಞೂ
ನಾನು ಫಸ್ಟ್ ಮಾಡೋತ್ತಿಗೆ ನನಗೆ ತುಂಬ ಶಾಕ್ ಆಯಿತು. ಯಾಕೆಂದರೆ ಈ ಒಂದು ಇನ್ಫಾರ್ಮೇಷನ್ ಇವ್ರು ಕೊಟ್ಟಿರಲಿಲ್ಲ ಗುರೂಜಿ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ಅವರು ಏನು ಕ್ಲಾಸಲ್ಲಾಗಲಿ ಅದ್ರ ಹೇಳೇ ಇರಲಿಲ್ಲ.
ಹ್ಞೂ
ಸೊ ನನಗೆ ಐಡಿಯಾನೂ ಇರಲಿಲ್ಲ. ಈ ಮೂನ್ ಮೆಡಿಟೇಷನಲ್ಲಿ ಏನಾಗುತ್ತೆ ಅಂದರೆ, ಸನ್ ಮೆಡಿಟೇಷನ್ಲಿ ಓಕೆ, ನಮಗೆ ಬಂದ್ಬಿಟ್ಟು ಯಾವುದು ನಮ್ಮದು ಕಾಂಪ್ಲಿಕೇಟೆಡ್ ಮೆಮೊರಿ ಎಲ್ಲ ಏನು ಬರ್ನ್ ಆಗುತ್ತೆ, ಮತ್ತು ಸೂರ್ಯನಿಂದ ನಮ್ಮ ಬಾಡಿಗೆ ಏನು ಎನರ್ಜಿ ಬೇಕೋ ಅದು ನಮಗೆ ಗೊತ್ತಿಲ್ಲ, ಬಟ್ ಸೂರ್ಯನಿಗೆ ಗೊತ್ತಿರುತ್ತಲ್ವ, ಅಥವಾ ಪ್ರಪಂಚಕ್ಕೆ ಗೊತ್ತಿದೆಯಲ್ಲ ನಮಗೇನು ಬೇಕು ಅಂತ.
ಹ್ಞೂ ಹೌದು, ಗೊತ್ತಿರುತ್ತೆ. ಹೌದು.
ಸೊ ಹಂಗಾಗಿ ಆ ಎನರ್ಜಿ ಅದರಿಂದ ಸಿಗುತ್ತೆ. ಸೊ ಮೂನ್ ಮೆಡಿಟೇಷನಲ್ಲಿ ಬಂದ್ಬಿಟ್ಟು ಇಮ್ಯುನಿಟಿ ಪವರ್ ಬರುತ್ತೆ ನಮ್ಮ ಬಾಡಿಗೆ.
ಹ್ಞೂ ಅಂದ್ರೆ ಚೈತನ್ಯ ಬಂದ್ಬಿಡುತ್ತೆ.
ನಾವು ಏನು ತಿಂದ್ಬಿಟ್ಟು ಅದು ಇದರಿಂದ ಬರುತ್ತೆ, ಅದು ಮೂನ್ನಿಂದ ನಮಗೆ ಡೈರೆಕ್ಟ್ ಸಿಗುತ್ತೆ ಇಮ್ಯುನಿಟಿ ಪವರ್.
ಹಾಂ ಹಾಂ ಓಕೆ.
ಸೊ ನಾನು ಇದರಲ್ಲಿ ನಾನು ಕೂತ್ಕೊಂಡೆ, ಓಕೆ, ಒಂದು 5 ನಿಮಿಷ ಆಯಿತು, ಬಾಡಿಲಿ ಏನೋ ಒಂದು ಶಕ್ತಿ ಬರ್ತಾಯಿದೆ. ಸೊ ಹಿಂಗೆ ಕೂತ್ಕೋಬೇಕು ನಾವು, ಏನು ರೆಪ್ಪೆ ಬಡ್ಕೊಂಡು ಸ್ಟಾರ್ಟಿಂಗಲ್ಲಿ ಓಕೆ ನಮಗೆ ಅಷ್ಟು ಆಗಲ್ಲ, ಬರ್ತಾ ಬರ್ತಾ ನಮಗೆ ಮತ್ತೆ ನಮ್ಮ ಐ ಒಂದೇ ಕಡೆ ಇದು ಫ್ರೀಸ್ ಆಗಿಬಿಡುತ್ತೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಸೊ ಹಂಗೆ ಒಂದು 10-20 ನಿಮಿಷ ಕಳೆದಿದೆ. ಸೊ ಹಿಂಗೆ ಮೂನ್ನ ನೋಡ್ಕೊಂಡಿದ್ದೀನಿ, ಕಣ್ಣು ಫ್ರೀಸ್ ಆಗ್ಬಿಡ್ತು. ನನಗೆ ಶಾಕ್. ನಾನು ಯೋಚನೆ ಮಾಡ್ತಾ ಇದ್ದೀನಿ, ನಿಜವಾಗ್ಲೂ ಇದು ಆಗ್ತಾ ಇದೆ ಇಲ್ಲ ನನ್ನ ಭ್ರಮೆನ?
ಹ್ಞೂ
ಸೊ ಈ ರೀತಿ ಥಿಂಕ್ ಮಾಡ್ತಾ ಇದ್ದೀನಿ, ಇಲ್ಲ ನನ್ನ ಬಾಡಿ ನನಗೆ ಗೊತ್ತಾಗ್ತಾಯಿದೆ.
ಹ್ಞೂ
ನಾನು ಕೂತಿದ್ದೀನಿ, ಸ್ವಲ್ಪ ಬೆರಳು ಒಂದು ಸ್ವಲ್ಪ ಶೇಕ್ ಮಾಡಿ ನೋಡಿದೆ, ಬಟ್ ಆಗ್ತಾಯಿಲ್ಲ, ಜಾಸ್ತಿ ಆಗ್ತಾಯಿಲ್ಲ.
ಹ್ಞೂ ಹ್ಞೂ ಓಕೆ.
ಸೊ ಲಾಕ್ ಆಗಿಬಿಟ್ಟಿದೆ. ಸೊ ಏನು ಬಾಡಿ ಎಂಟೈರ್ ನಾವು ಏನು ಫ್ರಿಜ್ಜಲ್ಲಿ ಇಟ್ಬಿಟ್ಟು <laughs> ಫ್ರೀಸ್ ಆಗಿಬಿಟ್ಟಿದೆ ಫುಲ್.
ಹಾಂ ಹಾಂ.
ಸೊ I ಮಾತ್ರ ಅದು ಬಟ್ ಶೇಕ್ ಆಗ್ತಾಯಿದೆ ಹಿಂಗೆ.
ಹ್ಞೂ.
ಮತ್ತೆ ನೋಡಿದೆ ಸರ್, ಮೂನ್ ಬಂದುಬಿಟ್ಟು. ಸೊ ಹಿಂಗೆ ನೋಡ್ತಾ ಇದ್ದಾರೆ, ನಾನು ಕಣ್ಣು ಹಿಂಗೆ ಮಾಡ್ತೀನಿ, ಮೂನ್ ಅಲ್ಗಾಡ್ತಾ ಇದೆ ಸರ್. ನನಗೆ ತಲೆ ಕೆಟ್ಟೋಯ್ತು.
ಸೂಪರ್.
ಬಟ್ ಏನು ಮಾತಾಡುವಂಗಿಲ್ಲ, ಅಲ್ಲಿ ಏನು ಮಾಡೋಂಗಿಲ್ಲ.
ಏನಿತ್ತು?
45 ಮಿನಿಟ್ಸು ನಾವು ಬಾಯಿ ತೆರೆಯೋಂಗೂ ಇಲ್ಲ, ಎದ್ದೇಳೋಂಗೂ ಇಲ್ಲ, ಏನು ಮಾಡೋಂಗಿಲ್ಲ.
ಹ್ಞೂ.
ಇನ್ನು ಏನು ನಾಗರಾವ್ ಬಂದು ಕಚ್ಚಿದ್ರು ಕೂಡ ನಾವು ಕಚ್ಕೋಬೇಕು.
ಅಷ್ಟು ಒಂದು
ಅಷ್ಟೊಂದು ಇದು ಪರ್ಫೆಕ್ಟಾಗಿರಬೇಕು. ಇನ್ನೊಂದು ಆ ರೀತಿ ಆದರೂ ಕೂಡ ಅದು ಆವಾಗಿರಲ್ಲ,
ಭ್ರಮೆ ಏನೋ ಒಂದಲ್ಲಿ ಇದು.
ಭ್ರಮೆ ಅಲ್ಲ, ಅದು ಪ್ರಪಂಚ ನಮ್ಮನ್ನು ಚೆಕ್ ಮಾಡಲಿಕ್ಕೆ ಏನೋ ಒಂದು ಇರುತ್ತೆ.
ಹಾಂ ಹಾಂ, ಡಿಸ್ಟರ್ಬ್ ಮಾಡೋದು.
ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ನಾವು ಮಾಡ್ಬೇಕಾದ್ರೆ ಸೊಳ್ಳೆ ಬಂದು ಸಿಕ್ಕಾಪಟ್ಟೆ, ನಾವು ನೋಡೇ ಇರಲ್ಲ ಅಷ್ಟೊಂದು ಗುಡ್ಡೆ ಗುಡ್ಡೆ ಸೊಳ್ಳೆ ಬಂದು ನಮ್ಮನ್ನು ಕಚ್ಚೋದು, ಇರುವೆಗಳು ಬಂದು ಕಚ್ಚೋದು.
ಹೌದು, ಬರ್ತವೆ.
ಟೆರೆಸ್ ಮೇಲೆ ಎಲ್ಲ ಇರುವೆನೇ ಇರಲ್ಲ, ಆದರೂ ಬಂದು ಇರುವೆಗಳೆಲ್ಲ ಸಿಕ್ಕಾಪಟ್ಟೆ. ತುಂಬ ಜನರು ವೀಡಿಯೋ ಫೋಟೋಸ್ ಎಲ್ಲ ಇದೆ ಅವ್ರದ್ದು.
ಹ್ಞೂ.
ಸೊ ಅದು ಬೇಕಾದ್ರೆ ತೋರ್ಸೋಣ ಜನಗಳಿಗೆ.
ಓಕೆ.
ಸೊ ಹಂಗೆ ಬಂದು ಕಚ್ಚಿ ನಮ್ಮನ್ನು ರಂಪ ಮಾಡಾಕ್ಬಿಡುತ್ತೆ.
ಹ್ಞೂ.
ಅಂದರೆ ಅದು ಏನಕ್ಕೆ ಅಂದರೆ ನಾವು ಕ್ಲಿಯರ್ ಆಗಿಲ್ಲ ಅಂತ.
ಅಂದರೆ ಎದ್ದೇಳ್ಬೇಕು ನಾವು ಅಷ್ಟೇ ಅನ್ನೋ ಥರ ಡಿಸ್ಟರ್ಬ್ ಮಾಡಿಸೋದು.
ನಾವು ಮತ್ತೇನೋ ಏನೋ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಈವನ್ ಒಂದು ಇರುವೆನೂ ಸಮೇತ ನಾವು ಸಾಯಿಸಬಾರ್ದು.
ಹ್ಞೂ.
ಸೊ ಗುರೂಜಿ ನಮಗೆ ಅದೊಂದು ಇದು ಕೊಟ್ಟಿದ್ದಾರೆ, ಸೊಳ್ಳೆನ ಸಾಯಿಸಬಾರ್ದು, ಕಚ್ಚಿದ್ರು ಕೂಡ ಅದು ಬದುಕಬೇಕು, ಅದನ್ನ ಯಾಕೆ ಸಾಯಿಸ್ತೀರಾ, ಇಷ್ಟೇ.
ಓಕೆ. ಹ್ಞೂ. ಹಾಂ.
ಸೊ ಈ ಒಂದು ಇನ್ನೊಂದು ನಮಗೆ ಇಲ್ಲಿ ಸಿಗುವಂಥ ಪಾಠಗಳು ಯಾವುದೇ ಯೂನಿವರ್ಸಿಟಿಲಿ ಸಿಗಲ್ಲ ಸರ್, ಯಾವ ಯೂನಿವರ್ಸಿಟಿಲಿ ಸಿಗಲ್ಲ.
ಹ್ಞೂ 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 ಹ್ಞೂ
ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ, ಓಕೆ. ಅದು ಕಳೆದು ಜಾಬ್ಗೆ ಏನೋ ಎಲೆಕ್ಟ್ರಾನಿಕ್ ಸಿಟಿಲಿ ಒಂದು 13 ಇಯರ್ಸ್ ಒಂದು ಹೋಟೆಲ್ ಫೀಲ್ಡಲ್ಲಿ ಜಾಬ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ.
ಬಟ್ ನಾವು ಎಜುಕೇಷನೆಲ್ಲ ಏನೋ ವೇಸ್ಟ್ ಅಂತಾರೆ ನನಗೆ ಆ ರೀತಿ ಫೀಲ್ ಆಗ್ತಾಯಿದೆ. ಯಾಕೆಂದರೆ ನಾನು ಡಿಗ್ರಿವರೆಗೂ ನಾನು ಓದಿ ಆ ಪಾಠ ಪುಸ್ತಕಗಳು ನನಗೆ ಎಲ್ಲೂ ನನಗೆ ಎಲ್ಲೂ ಯೂಸ್ ಆಗಿಲ್ಲಲ್ಲ ಸರ್.
ಜೀವನಕ್ಕೆಲ್ಲೂ ಅಳವಡಿಕೆನೇ ಆಗಿಲ್ಲ ಅಲ್ವಾ?
ಅದು ಆ ವರ್ಷ ನಾವು ಓದ್ತೀವಿ, ಎಕ್ಸಾಮ್ ಮುಗಿಯುತ್ತೆ, ಅದು ಕಳೀತಾನೆ.
ಹಾಂ, ಹೌದು. ಮಾರ್ಕ್ಸ್ ಕಾರ್ಡ್ ಆಗ್ಬೋದು, ಇನ್ನೊಂದು ಕ್ವಾಲಿಫಿಕೇಷನಲ್ಲಿ ರ್ಯಾಂಕ್ಗಳಾಗ್ಬೋದು, ಏನೂ ನಮಗೆ ಸಪೋರ್ಟ್ ಇಲ್ಲ ಜೀವನಕ್ಕೆ.
ಸೊ ಇಲ್ಲಿ ಸಿಕ್ಕುವಂಥ ಎಜುಕೇಷನ್ ಏನಿದೆ ನಿಮ್ಮ ಲೈಫಲ್ಲಿ ಎಂಟೈರ್ವರೆಗೂ, ಇದು ಬಿಟ್ಟು ನೀವು ಬೇರೆ ಇದಕ್ಕೆ ಹೋಗೋತ್ತಿಗೂ ನಿಮಗೆ ಅದು ಏನು ಯೂಸ್ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಅಂಥದ್ದು ಫಸ್ಟ್ ಟೈಮ್ ಏನು ಅದೇ ನಾನು ಹೇಳ್ದಲ್ಲ, I freeze ಆಯಿತು,
ಅನುಭವ ಚೆನ್ನಾಗಿರುತ್ತೆ ಇದು. ಹ್ಞೂ
ಪ್ಲೈನ್ ಆಗಿದೆ, ಫುಲ್ ಮೂನ್ ಇತ್ತು ಆವತ್ತು. ಒಂದು ರೂಪ ಹಂಗೆ ಬರ್ತಾ ಇದೆ.
ಹ್ಞೂ.
ನಾನು ಏನಪ್ಪ ಇದು ಅಂತ ಹಿಂಗೆ ನೋಡ್ತಾ ಇದ್ದೆ. ಬಂತು ಬಂತು ಒಂದು ಮನುಷ್ಯನ ಆಕೃತಿ ಬಂತು. ನನಗೆ ಶಾಕ್ ಸರ್.
ಚಂದ್ರ.
ಚಂದ್ರನ ಒಳಗಿಂದ ನಮ್ಮ ಅವ್ರ ಹೆಸರು ಇರಿ, ರಮಣ ಮಹರ್ಷಿಗಳು.
ರಮಣ ಮಹರ್ಷಿಗಳು. ಹ್ಞೂ.
ರಮಣ ಮಹರ್ಷಿಗಳು ಹಂಗೆ ಬಂದು ಹಿಂಗೆ ನೋಡ್ಕೊಂಡು ಹೋದರು. ಅದಾಯಿತು. ಇನ್ನೊಂದು ಸ್ವಲ್ಪ ಕಳೀತು, ಲಾಹಿರಿ ಮಹೇಶ್ವರವರು, ಮಹಾವತಾರ್ ಬಾಬಾಜಿದ ಶಿಷ್ಯ ಅವರು.
ಹ್ಞೂ. ಓಕೆ.
ನಾವು ಇದೆಲ್ಲ ನೋಡಿದೇವ್ರಿ ಯೂಟ್ಯೂಬಲ್ಲಿ ಅಥವಾ ಕೆಲವು ಗೂಗಲ್ ಅಥವಾ ಬುಕ್ಕೆಲ್ಲ ಓದಿದೆಲ್ಲ ಇರುತ್ತಲ್ಲ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ನನಗೆ ಐಡೆಂಟಿಫೈ ಆಯಿತು, ಓ ಇದು ಲಾಹಿರಿ ಮಹೇಶ್ವರು ಅಂತ. ಅದು ಕಳೀತು. ಸ್ವಲ್ಪ ಹೊತ್ತು ಕಳೆಯುತ್ತಿಗೆ ಒಂದು ಕ್ವೀನ್
ಹ್ಞೂ.
ತುಂಬ ಬ್ಯೂಟಿಫುಲ್ ಆಗಿದ್ದಾಳೆ, ನೋಡ್ತಾ ಇದ್ದಾಳೆ. ನನಗೆ ಇದು ಯಾರಪ್ಪ ಯಾರಪ್ಪ. ಆವಾಗ ಏನಾಗುತ್ತೆ ಅಂತ ಹೇಳ್ತಾರೆ, ನಾವು ಈ ಪ್ರಪಂಚ ಶಕ್ತಿಗೆ ನಾವು ಕನೆಕ್ಟ್ ಆಗಿರ್ತೀವಲ್ಲ, ಒಳಗಡೆಯಿಂದ ನಮಗೆ ಏನು ವಾಯ್ಸ್ ಬರುತ್ತೆ, ಮೇರಿ ಮಾತಾ ಅಂತ.
ಹೌದು. ಹಾಂ, ಹೌದಾ?
ಹೌದು, ಎಸ್, ಹೌದು.
ಅಲ್ಲ, ನಮಗೆ ಚೆಕ್ ಹೇಳ್ತಾ ಹೋಗುತ್ತೆ ಆ ಥರ. ಹಾಂ.
ಸೊ ಹಾಗಾಗಿ ನನಗೆ ಇದು ಮೇರಿ ಮಾತೆ ಅಂತ ಗೊತ್ತಾಯ್ತು. ಬಟ್ ನಾವೇನು ಕೈ ಮುಗಿಯೋದು ಇದು ಮಾಡೋದು ಅದೆಲ್ಲ ಇಲ್ಲ.
ಹ್ಞೂ ಹ್ಞೂ.
ಸೊ ಕೂತ್ಕೋಬೇಕಷ್ಟೇ, ಅನುಭವಿಸ್ಕೋಬೇಕು, ನೋಡಬೇಕು, ನಾವು ಒಳಗಿಂದ ಪ್ರೇ ಮಾಡ್ಕೋಬೋದು ಅಷ್ಟೇ, ಅಲ್ಲದೆ ಬೇರೆ ಏನು ಮಾಡೋಂಗಿಲ್ಲ.
ಹಾಂ, ನೋಡಬೇಕಷ್ಟೆ. ಹ್ಞೂ ಹ್ಞೂ
ಸೊ ಅದು ಕಳೀತು. ನೆಕ್ಸ್ಟ್ ಏನು ಇನ್ಫ್ಯಾಂಟ್ ಜೀಸಸ್, ಬಾಲಯೇಸು, ಆ ಯೇಸು ಬಂದರು, ನೋಡಿದ್ರು, ಒಂದು ಒಳ್ಳೆ ಸ್ಮೈಲ್ ಇತ್ತು, ಅದು ಹೋಯಿತು.
ಹ್ಞೂ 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 ಹ್ಞೂ.
ಅಲ್ಲಿಂದ ಶಿವ ಶಿವ
ಓಕೆ.
ಏನು ಶಿವನೊಂದು ರೂಪ ಹಂಗೆ ಬಂತು, ನೋಡ್ತಾ ಇದ್ದೀನಿ, ಹೋಯ್ತು, ಮರೆ ಆಯಿತು.
ಹ್ಞೂ ಹ್ಞೂ.
ಪಾರ್ವತಿದ ರೂಪ ಬಂತು, ಮರೆ ಆಯಿತು. ನಂತರ ಶಿವ ಪಾರ್ವತಿದ ಅರ್ಧನಾರೇಶ್ವರ ರೂಪ ಎರಡು ಬಂದು ಹಿಂಗೆ ಕಾಣಿಸು.
ಹಾಂ,
ನನಗೆ ಅದು ಏನು ಹೇಳೋದು, ಅದು ನಾವು ಏನು ಅನುಭವಿಸಿದ್ರೆ ಮಾತ್ರ ನಮಗೆ ಇದು ಗೊತ್ತಾಗೋದು, ಮಾತಲ್ಲಿ ವರ್ಣಿಸ್ಲಿಕ್ಕೆ ಆಗಲ್ಲ.
ಹೌದು. ಹ್ಞೂ
ಸೊ ಅದು ಕಳೀತು. ಅಲ್ಲಿಂದ ಒಂದು ಗಡ್ಡ ಹಿಂಗೆ ಬಂತು, ಎರಡು ಕಣ್ಣು ಬಂತು. ಗ್ರಾಫಿಕ್ಸ್ ಸರ್, ಇದೆಲ್ಲ ಒಳ್ಳೆ ಗ್ರಾಫಿಕ್ಸ್ ಥರ ಬರ್ತಾ ಇರುತ್ತೆ ನಮಗೆ. ನಾವು ನಾರ್ಮಲಾಗಿ ಆ ರೀತಿ ಗ್ರಾಫಿಕ್ ಮಾಡೋಕ್ಕೆ ಆಗಲ್ಲ.
ಹ್ಞೂ
ಸೊ ಅದೆಲ್ಲ ಕವರಾಗಿ ಶಿರ್ಡಿ ಸಾಯಿಬಾಬಾ ಅವ್ರದ್ದು ರೂಪ ಬಂತು.
ಹ್ಞೂ ಹ್ಞೂ
ಸೊ ಇಷ್ಟು ರೂಪ ಅವತ್ತು ಸಿಕ್ಕಿರೋದು.
ಹ್ಞೂ
ಅದು ಕಳೆದ್ಬಿಟ್ಟು ನೆಕ್ಸ್ಟ್ ಡೇ ಏನು moon meditation, ಅದ್ರದ್ದು ಭಾರಿ ಥ್ರಿಲ್ಲಿಂಗ್ ಇದೆ. ಸೊ ಇದೇ ರೀತಿ ಬೇರೆ ಬೇರೆ ರೂಪಗಳೆಲ್ಲ ಬಂತು.
ಹ್ಞೂ ಹ್ಞೂ ಹ್ಞೂ.
ಆ್ಯಕ್ಚುಲಿ ನಾನು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದರ್ಶನ ಆಗಿದೆ.
ಓಕೆ.
ಇತ್ತೀಚೆಗೆ ಏನು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ರಾಮ್ಲಲ್ಲ ದರ್ಶನ ಆಗಿದೆ.
ರಾಮ. ಹ್ಞೂ. ರಾಮಲಲ್ಲ. ಹಾಂ.
ಓಕೆ, ಇವಾಗ moon meditation ಇನ್ನೂ ಒಂದು ಅನುಭವ ಹೇಳ್ತೀನಿ ನಾನು ಕೇಳಿ.
ಹ್ಞೂ ಹ್ಞೂ
ಸೊ ಒಂದು ಸ್ವಲ್ಪ ಹೊತ್ತು ಗಂಟೆ ಮೂನ್ ಇತ್ತು, ಅದು ಕಳೆದ್ಬಿಟ್ಟು ಮೂನ್ ಹೋಯ್ತು.
ಹ್ಞೂ ಹ್ಞೂ
ಸೊ ಆವಾಗ ಯಾವುದೇ ವಿಷನ್ ಕಾಣ್ತಾ ಇರಲಿಲ್ಲ, ನನಗೆ ನೋಡ್ತಾ ಇದ್ದೆ.
ಹ್ಞೂ.
ಸೊ ಇವತ್ತು may be immunity power but ನಮಗೆ ಬರ್ತಾ ಇರ್ತಲ್ಲ ಬಾಡಿಗೆ. ಸೊ ಅದನ್ನು ಅನುಭವಿಸ್ಕೊಂಡು ಹಂಗೆ ಕೂತ್ಕೊಂಡಿದ್ದೆ.
ಹೌದು.
ಒಂದು 35 ಮಿನಿಟ್ಸ್ ಏನೋ ಆಗಿರುತ್ತೆ ಅಂತ ಅನಿಸುತ್ತೆ.
ಹ್ಞೂ
ಸೊ ಮೂನು ಇದ್ದಿದ್ದು ಮರೆ ಆಯಿತು, ಮೋಡ ಕವರ್ ಆಯಿತು.
ಹ್ಞೂ ಹ್ಞೂ
ನಾನು ಅದೇ ಪಾಯಿಂಟ್ ಹಂಗೆ ನೋಡ್ಕೊಂಡು ಕೂತೆ, ನಾವು ಬೇರೆ ನೋಡೋಂಗಿಲ್ಲಲ್ವಾ.
ಹ್ಞೂ
ಇಮ್ಮಿಡಿಯೇಟ್ ಒಂದು ರೂಪ ಬಂತು, ನಾನು ಜಗ್ಗಂತ ಆಗ್ಬಿಡ್ದು.
ಹ್ಞೂ.
ಹನುಮಾನ್ ಗದ ಹಿಡ್ಕೊಂಡು ಹಿಂಗೆ ನಿಂತಿದ್ದಾರೆ ಹನುಮಾನ್ಜಿ, ಒಂದು 3 ಫೀಟ್ ಹೈಟ್
ಓಕೆ. ಹೈಟ್ ಅಷ್ಟೇ ಕಮ್ಮಿ ಕಾಣಿಸಿರೋದು.
ಅಷ್ಟೇ ನನಗೆ, ಅಷ್ಟು ಇದರಲ್ಲೇ ಕಾಣಿಸ್ತಾ ಇರೋದು, ವಿಷನ್ ಕಾಣಿಸ್ತಾ ಇರೋದು.
ಓಕೆ.
ಸೊ ಹಿಂಗೆ ನೋಡಿದೆ, ಓಕೆ, ನಾನು ಒಳಗಡೆಯಿಂದನೇ ಜೈ ಶ್ರೀರಾಮ್ ಅಂತ ನಾನು ಒಳಗಡೆಯಿಂದ ಅಂದ್ಕೊಂಡೆ. ಸೊ ಅದು ಹಂಗೆ ಮರೆ ಆಯಿತು.
ಹ್ಞೂ
ಅಲ್ಲಿಂದ ಭಗವಾನ್ ಶ್ರೀಕೃಷ್ಣಂದು ಒಂದು ದರ್ಶನ.
ಹ್ಞೂ
ಸೊ ಫ್ಲೂಟ್ ಹಿಡ್ಕೊಂಡು ಆ ಕೂದಲೆಲ್ಲ ಹಂಗೆ ಹಾರಾಡ್ತಾ ಇದೆ, ಫ್ಲೂಟ್ ಹಿಡ್ಕೊಂಡು ಬ್ಯೂಟಿಫುಲ್ ಸ್ಮೈಲ್ ಹಿಂಗೆ ಜಸ್ಟ್ ಏನಂತ ಹೇಳಿದ್ರೆ ಆ ಮೋಡದಿಂದ, ಬರೀ ಮೋಡದಲ್ಲೇ ಕವರ್ ಆಗಿಬಿಟ್ಟು, ಮೂನಿಲ್ಲ, ಮೂನ್ ಒಳಗಡೆ ಅಲ್ಲ, ಮೂನ್ ಹೋಗಿದೆ.
ಹ್ಞೂ. ಸೊ ಆ ಫೀಲಿಂಗ್ ನಿಮ್ಗೆ ಆ ಥರ. ಹಾಂ ಹಾಂ. ಓಕೆ. ಹಾಂ.
ಸೊ ಬಂದ್ಬಿಟ್ಟು ಕೃಷ್ಣ ಹಿಂಗೆ ನೋಡ್ದಂಗೆ ಒಂದು ಕೆಳಗಡೆಗೆ, ಮೇಲಿಂದ ಕೆಳಗಡೆಗೆ ನೋಡ್ದಂಗೆ. ಸೊ ಅದು ಮರೆ ಆಯಿತು. ಅಲ್ಲಿಂದ ಒಂದು ಬಾಡಿ ಮಾತ್ರ ಬಂತು. ಅದು ಒಂದು 7-8 ಫೀಟ್ ಹೈಟ್ ಇರ್ಬೋದು.
ಹ್ಞೂ.
ಸೊ ಸ್ವಲ್ಪ ಬೇರೆ ಕಡೆಗೆ, ಆ ಮೂನ್ ಇದ್ದ ಕಡೆ ಅಲ್ಲ, ಸ್ವಲ್ಪ ಈ ಕಡೆಗೆ.
ಓಕೆ.
ಮತ್ತು ನಾನು ಹಿಂಗೆ ನೋಡ್ತಾ ಇದ್ದೆ, ನನಗೆ ಫುಲ್ ಕನ್ಫ್ಯೂಸ್.
ಹ್ಞೂ
ಇನ್ನೇನು ನಮಗೆ ದರ್ಶನ ಸಿಗ್ಬೇಕಾದ್ರೆ ನಾವು ಇನ್ನು ಅದೇ ತಾನೇ ಅನುಭವಿಸ್ಬೇಕಾಗಿರೋದು, ಅದೇ ನೋಡಬೇಕಾಗಲ್ವ. ಸೊ ನೋಡ್ತಾ ಇದ್ದೀನಿ, ಮುಖ ತೋರಿಸ್ತಾ ಇಲ್ಲ, ಬರೀ ಒಳ್ಳೆ ಪರ್ಸ್ನಾಲಿಟಿ, ಒಳ್ಳೆ ಜಿಮ್ ಬಾಡಿ ಥರ ಒಂದು ಬಾಡಿ ಕಾಣ್ತಾ ಇದೆ. ಸೊ ಒಳಗಡೆ ಅಂತ ಹೇಳ್ತಾ ಇದೆ ವಿಷ್ಣು ಭಗವಾನ್ ಅಂತ, ವಿಷ್ಣುದು ಪಟ್ಟಂತ ಮೂನ್ ಬಂತು ಅಲ್ಲಿ, ಒರಿಜಿನಲ್ ಮೂನ್ ಅಲ್ಲಿ ಪಕ್ಕದಲ್ಲಿ ಪಟ್ಟಂತ ಬಂತು, ಕಾಣಿಸ್ತು.
ಹ್ಞೂ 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 ಹ್ಞೂ. ಓಕೆ, ಕಾಣಿಸ್ತು.
ಕೈಯಲ್ಲಿ ಹಂಗೆ ಹಿಡ್ಕೊಂಡ್ರು ಮೂನನ್ನು, ಹಂಗೆ ತಗೊಂಡೋಗಿ ಒಂದು 3 ಫೀಟ್ ಮೇಲಕ್ಕೆ ತಗೊಂಡೋಗಿ ಹಂಗೆ ಇಟ್ಬಿಟ್ರು.
ಅಬ್ಬಾ. ಹಾಂ ಹಾಂ ಹಾಂ.
ನನಗೆ ಶಾಕ್ಸ್, ಅದು ಹೆಂಗೆ ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ಗೊತ್ತಾಗಲ್ಲ ಆ ರೀತಿ ಆಯಿತು. ವಿಷ್ಣು ಮಾಯ ಆದರು. ಪ್ಲೈನ್ ಬರೀ ಮೂನ್ ಮಾತ್ರ ಅಲ್ಲಿದೆ, ಮತ್ತೊಂದು ರೂಪ ಹಂಗೆ ಬರ್ತಾ ಇದೆ. ಫಸ್ಟು ಕೂದಲುಗಳೆಲ್ಲ ಹಿಂಗೆ ಹಾರಾಡ್ಕೊಂಡು ಬರ್ತು. ಜೀಸಸ್
ಹ್ಞೂ.
ಗಡ್ಡ, ಒಂದು ಬ್ಯೂಟಿಫುಲ್ ಸ್ಮೈಲ್ ಅವ್ರದ್ದು ಅಷ್ಟೇ. ಬಂದು ಏನು ಮಾಡಿದ್ರು ಅಂತ ಹೇಳಿದ್ರೆ, ಹಿಂಗೆ ಕೈ ಹಿಂಗೆ ಮಾಡಿದ್ರು, ಕೈಯಲ್ಲಿ ಒಂದು ಸ್ಟಿಕ್ ಬಂತು. ಫಾರ್ ಎಕ್ಸಾಂಪಲ್ ಇವಾಗ ಪೊಲೀಸ್ ಏನು ಲಾಠಿ ಇರುತ್ತಲ್ವ, ಅಷ್ಟು ಏನು ಎತ್ತರ ಇದೆ, ಬಟ್ ಅಷ್ಟು ದಪ್ಪ ಇಲ್ಲ, ಒಂದು ಅರ್ಧ ದಪ್ಪ ಇದೆ.
ಲಾಟಿ. ಹ್ಞೂ ಹ್ಞೂ ಹ್ಞೂ.
ಸೊ ಆ ಲಾಟಿನ ಹಿಂಗೆ ಹಿಡ್ಕೊಂಡು ಆ ಮೂನನ್ನು ನಾವು ಈ ರಬ್ಬರ್ ಬಾಲ್ನ ಹಿಂಗೆ ತಟ್ಟಿ ತಟ್ಟಿ ಆಡ್ತೀವಲ್ಲ, ಆ ಮೂನನ್ನು ಹಂಗೆ ಟಿಟ್ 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 ಅಂತ ಹಿಂಗೆ ಆಡ್ತಾ ಇದ್ದಾರೆ.
ಆ ಥರ.
ಮರೆ ಆಯಿತು, ಎಂಟೈರ್ ಕ್ಲಿಯರ್. ಆ ಮೂನ್ ಅಲ್ಲೇ ಇದೆ. ಮತ್ತೆ ನಾನು ಹಂಗೆ ಕೂತ್ಕೊಂಡೆ, ಮತ್ತೆ ಪಟ್ಟಂತ ಆ ಮೂನ್ ಮತ್ತೆ ಹಾಗೆ ಮರೆ ಆಗೋಯ್ತು.
ಹ್ಞೂ
ಮತ್ತೆ ಹಿಂಗೆ ಕೂತ್ಕೊಂಡೆ. ಇನ್ನೇನು ಒಂದು 5 ಮಿನಿಟ್ಸ್ ಏನೋ ಇದೆ ಅಂತ ಕಾಣುತ್ತೆ, 45 ಮಿನಿಟ್ಸ್ಗೆ. ಸೊ ಆಕಾಶದಿಂದ ಒಂದು ಏನು ಹೇಳೋದು, ಪಿಕ್ಚರ್ ಥರ, ನಾಟ್ ಏನು ಅದು ವಿಷನ್ ಅಲ್ಲ, ಒಂದು ಪಿಕ್ಚರ್ ಥರ ಒಂದು ಕುದುರೆ ಬರ್ತಾ ಇದೆ.
ಹ್ಞೂ ಹ್ಞೂ.
ಒಂದು 7 ಫೀಟ್ ಏನು ಲೆಂತ್ ಇರ್ಬೋದು. ಸೊ ಒಳಗಡೆ ಅಂತ ಹೇಳ್ತಾ ಇದ್ದ ಕಲ್ಕಿ ಕುದುರೆ ಅಂತ, ಒಂದು ಸಿಂಗಲ್ ಕುದುರೆ, ಅದು ಹಂಗೇ ಮೂವ್ ಹಾಕೊಂಡು ಬರ್ತಾ ಇದೆ. ಮೋಡ ಎಲ್ಲ ಕವರಾಗಿ ಕುದುರೆ ಆಗಿ, ಸೊ ಹಂಗೆ ಮೂವ್ ಹಾಕೊಂಡು ಹಂಗೆ ಬರ್ತಾ ಇದೆ.
ಹಾಂ ಹಾಂ.
ಸೊ ಹಂಗೆ ಹೋಯ್ತು.
ಓಕೆ.
ಸೊ ಹಿಂದ್ಗಡೆ ಒಂದು 5 ಕುದುರೆಗಳು, 5 ಕುದುರೆಗಳು, ಅದರಲ್ಲೊಂದು ರಥ, ಫ್ರಂಟಲ್ಲಿ ಕೃಷ್ಣ ಸಾರಥಿ, ಅರ್ಜುನ ಹಿಂದ್ಗಡೆ ಕೂತ್ಕೊಂಡಿದ್ದಾರೆ, ಅದೊಂದು ರಥ ಹಂಗೆ. ಅಂದರೆ ಇದು ಪಿಕ್ಚರ್ ಟೈಪ್. ಸೊ ಆ ಪಿಕ್ಚರ್ ಹಂಗೇ ಮೂವ್ ಹಾಕೊಂಡು ಹೋಯ್ತು. ನಂತರ ನಾನು ಹಿಂಗೆ ತಿರುಗಿ ನೋಡ್ತೀನಿ, ಮಹಾಭಾರತದ ಸ್ಟೋರಿಲಿ ಇರುವಂಥ ಎಲ್ಲ ಕಥೆಗಳು ಎಂಟೈರ್ ಆಕಾಶದಲ್ಲಿ ಹಿಂಗೆ ಕಾಣ್ತಾ ಇದೆ.
ಬರ್ತದೆ.
ಇಲ್ಲೇ ಅಲ್ರಾಮ್ ಹೊಡಿತಾ ಇದೆ.
ಮುಗೀತು.
ಫಿನಿಶ್.
ಸೂಪರ್. ಸೊ ಒಳ್ಳೆಯ ಅನುಭವ ಇದು. ಯಾಕಂದರೆ ಇದು ಎಲ್ಲರಿಗೂ ಇದೇ ಥರ ಅನುಭವ ಆಗೋದಿಲ್ಲ, ಕೆಲವ್ರಿಗಾಗ್ಬೋದು, ಎಲ್ಲರಿಗೂ ಆಗುತ್ತಾ?
ಸರ್ ನಾನು ಹೇಳ್ತಾ ಇರೋದು 90% ಜನಕ್ಕೆ ಇದೇ ಥರ ಅನುಭವ ಆಗುತ್ತೆ. ಬಟ್ ನಾನು ನೋಡಿದ್ದನ್ನೇ ಅವ್ರು ನೋಡಬೇಕು ಅಂತ ಇಲ್ಲ. ಸೊ ಅವರಿಗೆ ಬೇರೆ ಬೇರೆ ರೀತಿ. ಈಗ ಈ 41,000 ಏನು ಜನಗಳು ಮೆಡಿಟೇಷನ್ ಮಾಡಿದ್ದಾರೆ, ಸೊ ಅದರಲ್ಲಿ 90% ಜನಕ್ಕೆ ಇಂಥ ಅನುಭವ ಆಗಿದೆ.
ಹ್ಞೂ. ಆಗುತ್ತೆ.
ದೇವ್ರ ದರ್ಶನ ಅಂತೂ 100% ಆಗುತ್ತೆ, 100% ಆಗುತ್ತೆ
ಹ್ಞೂ ಹ್ಞೂ. ಎಷ್ಟು ದಿನಗಳಲ್ಲಿ ನಾವು ದೇವ ದರ್ಶನ ಮಾಡ್ಬೋದು?
ಸರ್. ಇನ್ನೊಂದು ಅಂತ ಹೇಳಿದ್ರೆ, ಇದು ನಾನು ಅದೇ ಹೇಳ್ತಾ ಇರೋದು, ನಮ್ಮ ಗುರೂಜಿ ಬಗ್ಗೆ ನಾನು ಎಷ್ಟು ಹೇಳಿದ್ರೂ ಆಗಲ್ಲ. ಸೊ ಅವರ ಬೇಸ್ ನಾನು ಹೇಳ, ಋಷಿ ಮೂಲ, ನದಿ ಮೂಲ, ಹೆಣ್ಣಿನ ಮೂಲ ಮೂರು ಹುಡುಕಬಾರ್ದು ಅಂತ. ಸೊ ಅದೇ ಥರ ಗುರುಗಳ ಮೂಲ. ಸೊ ನಾವು ಒಂದ್ಸಲಿ ಓಕೆ ಟೆಸ್ಟ್ ಮಾಡಿ ಗುರುಗಳಾಗಿ ಸ್ವೀಕರಿಸಿದ ಮೇಲೆ ಆ ಗುರುಗಳನ್ನ ಮತ್ತೆ ಪರೀಕ್ಷೆ ಮಾಡಲಿಕ್ಕೆ ಹೋಗಬಾರ್ದು ಅಂತ. ಸೊ ನನಗೆ ಅನುಭವ ಆಗಿದೆ. ಸೊ ನಾನು ಮತ್ತೆ ಇನ್ನೊಂದ್ಸಲಿ ಪರೀಕ್ಷೆ ಮಾಡಿದ್ದೆ. ಸೊ ಅದಕ್ಕೆ ಪೆಟ್ಟು ನನಗೆ ಸಿಕ್ತು. ಸೊ ಅದು ಬೇಕಾದ್ರೆ ಇನ್ನೊಂದ್ಸಲ ಹೇಳ್ತೇನೆ. ಸೊ ನನಗೆ ತುಂಬ ಟೈಮಲ್ಲಿ ನನಗನ್ನಿಸ್ತಾ ಇರೋದು ಯಾವುದೋ ಋಷಿ ಇರಬೇಕು ಅಂತ. ಮೆಡಿಟೇಷನ್ ತುಂಬ ಜನಕ್ಕೆ ವ್ಯಾಸ ಮುನಿಗಳಿದಾರಲ್ವ, ವ್ಯಾಸ ಮುನಿಗಳ ಜೊತೆ ಇವ್ರನ್ನ ಕಾಣಿಸ್ಕೊಳ್ತಾ ಇದೆ.
ವ್ಯಾಸಮುನಿಗಳು. ಹ್ಞೂ ಹ್ಞೂ
ನನ್ನ ವೈಫ್ಗೆ ಜೀಸಸ್ ವಿಷನ್ ಬಂದರೆ ಪಕ್ಕದಲ್ಲಿ ಇವ್ರ ವಿಷನ್ ಬರುತ್ತೆ.
ವ್ಯಾಸಮುನಿಗಳು.
ನಮ್ಮ ಗುರುಗಳದು, ಗುರುಗಳು ಗುರುಗಳು ಹೌದು.
ಹಾಂ, ನಿಮ್ಮ ಗುರುಗಳು, ಈಗಿರೋ ಗುರುಗಳು. ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿ. ಸೊ ನಮ್ಮ ಸೀನಿಯರ್ ಒಬ್ಬರು ಹೇಳ್ತಾ ಇದ್ರು, ನನಗೆ ಶಾಕ್ ಆಯಿತು. ಸೊ ಗುರುಗಳು ಆಕಾಶದಲ್ಲೆಲ್ಲ ಕೆಲವೊಮ್ಮೆ ಕಾಣಿಸ್ಕೊಳ್ತಾರೆ, ಫ್ರೀ ಟೈಮ್ ಸಂಜೆ ಎಲ್ಲ ಹಿಂಗೆ ಏನೋ ಆಕಾಶ ನೋಡ್ತಾ ಇರ್ಬೇಕಾದ್ರೆ ಹಂಗೆ ಕೈ ತೋರಿಸ್ಕೊಂಡು ಹಂಗೆ ಹೋಗ್ಬಿಡ್ತಾರೆ ಅಂತ. ಸೊ ಹಂಗಾಗಿ ಅವರ ಬೇಸ್ ಹುಡುಕ್ಲಿಕ್ಕೆ ನಾನು ಇದುವರೆಗೂ ಹೋಗಿಲ್ಲ, ನಾನು ಹೋಗೋದು ಇಲ್ಲ. ಸೊ ಬೇಡ ಬಿಡಿ ಅಷ್ಟೇ. ಸೊ ನಮಗೆ ಒಂದು ಒಳ್ಳೆ ಮೆಡಿಟೇಷನ್ನ ಅವರು ನಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಕ್ಲಾಸಿಗೆ ಜಾಯ್ನ್ ಆಗೋತ್ತಿಗೂ ಅವರು ಕ್ಲಾಸಲ್ಲಿ ಇದೇ ಹೇಳ್ತಾ ಇರೋದು, ನೀವು ನಿಮ್ಮ ಪಾತ್ರೆಯನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ನೀವು ನನ್ನ ಹತ್ರ ಬನ್ನಿ, ನಾನು ನಿಮಗೆ ಕೊಡ್ತೀನಿ, ಎಷ್ಟು ಬೇಕು ನಿಮ್ಮ ಹೊಟ್ಟೆ ತುಂಬ ಕೊಡ್ತೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಹೋಗಿ ಅಷ್ಟೇ.
ಓಕೆ. ಅಂದರೆ ಕ್ಲೀನ್ ಮಾಡೋದು ಅಂದರೆ ಕರ್ಮಗಳು ಕಳ್ಕೊಳ್ಳೋದಾ?
ಅಲ್ಲ, ನಾವು ಒಳ್ಳೆಯವರಾಗುವಂಥದ್ದು,
ಒಳ್ಳೆಯವರಾಗುವಂಥದ್ದು. ಹ್ಞೂ.
ನಾವು ಕಂಪ್ಲೀಟಾಗಿ ಒಳ್ಳೆಯವರಾಗಿ ಅವ್ರ ಹತ್ರ ಹೋಗಬೇಕು. ಸೊ ಇದರಲ್ಲಿ ಬಂದು ರೂಲ್ಸ್ ಬಂದ್ಬಿಟ್ಟು ಸ್ಮೋಕ್, ಡ್ರಿಂಕ್ಸ್, ನಾನ್ ವೆಜ್ ಇದೆಲ್ಲ ತಗೊಳಂಗಿಲ್ಲ.
ಇಲ್ಲ.
ಸನಾತನ ಧರ್ಮದ ಆ ಹಳೆ ಕಾಲದ ಋಷಿ ಮುನಿಗಳ ಆ ಪರಂಪರೆ ಏನಿದೆ ಅದನ್ನು ನಾವು ಈಗ ತರ್ತಾ ಇದ್ದೀವಿ.
Coffee, tea.
ಕುಡಿಯೋಣ. <laughs>
ಸೊ ಅಂದರೆ ಮನುಷ್ಯ ಬಂದು ಇವಾಗ ಒಂದಕ್ಕೊಂದಕ್ಕೆ ಎಲ್ಲದಕ್ಕೂ ಸೆಟ್ ಆಗಿಬಿಟ್ಟಿದ್ದಾರೆ.
ಖಂಡಿತ
ಒಂದಿಲ್ದಂಗೆ ಇನ್ನೊಂದಿಲ್ಲ. ಇವಾಗ ಊಟದಲ್ಲೂ ಅಷ್ಟೇ, ಮೊದಲು ತಿಂತಾ ಇದ್ದಿದ್ದು ಊಟನ ಬಿಟ್ಟು ನಾವೀಗ ಬೇರೆ ಬೇರೆ ವೆರೈಟಿ ವೆರೈಟಿ ಊಟಗಳಲ್ಲಿ ತುಂಬ ಡಿಫ್ರೆಂಟಾಗಿ ಬಂದಿದೆ.
ಖಂಡಿತ ಖಂಡಿತ ಖಂಡಿತ.
ಮೊದಲು 2-3 ಐಟಮ್ಗಳು, ಒಂದು 4-5 ಐಟಮ್ಗಳಲ್ಲೇ ರೆಗ್ಯುಲರಾಗಿ ಜೀವನ ಇತ್ತು.
ಸಿಕ್ಕಾಪಟ್ಟೆ ಕಾಯಿಲೆಗಳು ಜಾಸ್ತಿ ಆಗಿಬಿಟ್ಟಿದೆ.
ಇವಾಗ ಎಷ್ಟೆಷ್ಟೋ ಐಟಮ್ಗಳಾಗಿ ಹೋಗಿದ್ದಾವೆ, ಒಂದಕ್ಕೊಂದು ಬೆಳೀತಾ ಹೋಗ್ತಾ ಇದೆ.
ಇಲ್ಲ ನೋಡಿ, ಹಿಂದಿನ ಕಾಲದಲ್ಲಿ ಜನಗಳೆಲ್ಲ ನೋಡಿ 100 ವರ್ಷ ಮಿನಿಮಮ್ ಬದುಕ್ತಾಯಿದ್ರು. ಅದು 80 ಆಯಿತು, ಈಗ 60 ವರ್ಷ ಅಲ್ವಾ?
ಕಡಿಮೆ ಆಗ್ತಾಯಿದೆ. ಹೌದು,
ಸೊ ನಮ್ಮ ಅರ್ಧ ಆಯುಷ್ಯ ಮುಗ್ದಿದೆ.
ಮುಗಿದಿದೆ. ಸೊ ಇವು ಅಂದರೆ ಪ್ರಪಂಚ ಹೆಂಗೆ ಹೋಗ್ತಾ ಇದೆ, ಜನ ಹೆಂಗೆ ಹೋಗ್ತಾ ಇದ್ದಾರೆ, ಅದರಲ್ಲಿ ನಾವು ಹೋಗ್ತಾ ಇದ್ದೀವಿ.
ಖಂಡಿತ
ಕಂಪ್ಲೀಟ್ ಎಲ್ಲರೂ ಟರ್ನ್ ಆಗಬೇಕಂದ್ರೆ ಕಷ್ಟ ಆಗುತ್ತೆ, ತುಂಬ ಜನ ಆಗಲ್ಲ, ಕೆಲವ್ರು ಯಾರೋ ತಿದ್ಕೊಬೇಕು.
ಸರ್. ಇನ್ನೊಂದು ಇಲ್ಲಿ ನೋಡಿ, ನಮ್ಮ ಮೆಡಿಟೇಷನ್ ಮಾಡೋ ಗ್ರೂಪಲ್ಲಿ ತುಂಬ ಜನ ಕ್ರಿಶ್ಚಿಯನ್ಸ್ ಇದ್ದಾರೆ, ಮುಸಲ್ಮಾನರಿದ್ದಾರೆ.
ಹ್ಞೂ
ಸೊ ಇಲ್ಲಿ ಜಾತಿದ ಬಗ್ಗೆ ಮಾತಾಡಲ್ಲ ಗುರುಗಳು.
ಹ್ಞೂ
ಎರಡನೇದಾಗಿ, ನೀನು ಯಾವ ಜಾತಿಲಿ ಇದ್ದರೂ ಅದೇ ಇದರಲ್ಲಿ ಇರಬೇಕು.
ಹ್ಞೂ
ನಿನ್ನ ಧರ್ಮ ಏನಿದೆ ನೀನು ಫಾಲೋ ಮಾಡು.
ಹ್ಞೂ ಅಂದರೆ ಕನ್ವರ್ಟ್ ಮಾಡೋದನ್ನು ಅವರು ಒಪ್ಪಲ್ಲ.
ಬೈಬಲ್ ಹೋಗ್ತೀಯಾ, ನೀನು ಬೈಬಲ್ ಕಂಟಿನ್ಯೂ ಮಾಡು, ಅದು ಒಪ್ಪೋದು ಇಲ್ಲ. ಸೆಕೆಂಡ್ ಥಿಂಗ್, ಇನ್ನೊಂದು ಒಂದು ವಿಷಯದಲ್ಲಿ ತುಂಬ ಸ್ಟ್ರಿಕ್ಟು. ನಾನು ಏನಕ್ಕೆ ಇಷ್ಟು ಧೈರ್ಯದಲ್ಲಿ ಬಂದು ಕರ್ನಾಟಕದ ಮುಂದೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ ಎಲ್ಲೋದ್ರೂ ಕೂಡ ಹೆಣ್ಣು ಮಕ್ಕಳಿಗೆ ಟಾರ್ಚರ್ ಸಿಗಾಬಡೆ ಜಾಸ್ತಿ ಆಗ್ತಾ ಇದೆ ಅಲ್ವಾ, ಅವರಿಗೆ ಸೇಫ್ಟಿ ಇಲ್ಲ.
ಹ್ಞೂ ಜಾಸ್ತಿ ಆಗ್ತಾಯಿದೆ, ಸೇಫ್ಟಿ ಕಮ್ಮಿ.
ಸೊ ಇಲ್ಲಿ ನಮ್ಮ ಗುರುಗಳನ್ನ ಹೆಣ್ಣಾಗಲಿ ಗಂಡಾಗಲಿ ಯಾರು ಹೋಗಿ ಅವ್ರನ್ನ ಟಚ್ ಮಾಡಬಾರ್ದು, ಅದು ಸ್ಟ್ರಿಕ್ಟ್.
ಹ್ಞೂ ಹ್ಞೂ ಅವ್ರನ್ನ ಮುಟ್ಟಂಗಿಲ್ವ?
ಅವ್ರನ್ನ ಮುಟ್ಟಬಾರ್ದು, ಅವರು ಯಾರನ್ನ ಮುಟ್ಟಲ್ಲ.
ಮತ್ತು ಡಿಸ್ಟೆನ್ಸಲ್ಲೇ.
ದೀಕ್ಷೆ ಕೊಡೋದು ಹೆಂಗೆ ಅಂತ ಒಂದು ಕ್ವಶನ್ ಅಲ್ವಾ?
ಹಾಂ ಹಾಂ
ಎಸ್, ಅದೇ ಗ್ರೇಟ್.
ಸೊ ಅದೇ ನನಗೂ ಖುಷಿ ಆಗೋದು.
ಹಾಂ.
ಎಲೆ ಅಡಿಕೆ ನಮಗೇನೋ 1 ರೂಪಾಯಿನೋ 10 ರೂಪಾಯಿನೋ 100 ರೂಪಾಯಿನೋ ನೀವೇನು ಕೊಡ್ತೀರಾ ಅವರು ಕಣ್ ತೆರೆಯಲ್ಲ. ಸೊ ಹಿಂಗೆ ನಿಂತ್ಕೊಂಡಿರ್ತಾರೆ, ನೀವೇನು ದೀಕ್ಷೆ ಕೊಡ್ತೀರಾ ಅವ್ರನ್ನ ಮುಟ್ಬಾರ್ದು, ಹಂಗೆ ಹಾಕ್ಬಿಡಿ, ಓಕೆನಾ?
ಸೊ ಈ ಥರ ಹಾಕ್ಬಿಡಿ ಅಂತ.
ಜಸ್ಟ್ ಹಿಂಗೆ ನಿಂತ್ಕೊಂಡಿರ್ತಾರೆ. ಬಟ್ ಒಂದು ಸಾಷ್ಟಾಂಗ ನಮಸ್ಕಾರ ಹಾಕಬೇಕು, ಹೆಣ್ಣಾದರೂ ಗಂಡಾದರೂ. ಅದು ಕಳೆದ ಮೇಲೆ ಎದ್ದುಬಿಟ್ಟು ಅವ್ರ ಕಣ್ಣು ನೋಡಬೇಕು.
ನಮಸ್ಕಾರ ಅಂದರೆ ಕೊಟ್ಟಾದ್ಮೇಲೆ ಎದ್ದು ಅವ್ರ ಕಣ್ಣು ನೋಡೋದಾ?
ಕೊಡುವವರೆಗೂ ಅವರು ಕಣ್ಣು ಮುಚ್ಕೊಂಡೇ ಇರ್ತಾರೆ, ಅವ್ರು ಧ್ಯಾನದಲ್ಲಿರ್ತಾರೆ, ಅವರೇನು ಪ್ರೇಯರ್ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ, ಓಕೆನಾ?
ಹಾಂ ಹಾಂ. ಓಕೆ.
ಸೊ ನಾವು ನಿಂತ್ಬಿಟ್ಟು ಅವ್ರ ಕಣ್ಣು ಮುಂದೆ ನಿಂತ್ಬಿಟ್ಟು ಜಸ್ಟ್ ಅವರ ಕಣ್ಣನ್ನು ಜಸ್ಟ್ ಒಂದು 5 ಸೆಕೆಂಡ್ ನೋಡಬೇಕಷ್ಟೇ, ಫಿನಿಶ್.
ಹ್ಞೂ ಹ್ಞೂ ಹ್ಞೂ. ಸೊ ಅವರು ಕಣ್ಣು ಬಿಡೋದೇ ನಾವು ಎದ್ದ ಮೇಲೆ. ಹ್ಞೂ
ನಾವು ಎದ್ದು ನಿಂತ್ಬಿಟ್ಟು ಕೈ ಮುಗ್ಕೊಂಡಿರ್ತೀವಿ. ಸೊ ಆ ಪವರ್ ಅವರಿಂದ ಬಂದಿರುತ್ತೆ ನಮಗೆ.
ಹ್ಞೂ
ಅಲ್ಲಿಂದ ನಾವು ಅದೇ ನಾವು ಹೇಳ್ತಾ ಇರೋದು, ಯೂನಿವರ್ಸ್ದು ಆ ಪ್ರೊಟೆಕ್ಷನ್ಲಿ ನಾವಿರ್ತೀವಿ.
ಹ್ಞೂ. ಸೂಪರ್, ಒಳ್ಳೆಯ ಒಂದು ವಿಚಾರ ಇದು. ಸೊ ಈಗ ನೀವು ಆ ಟ್ರೀಟ್ಮೆಂಟ್ ವಿಚಾರಗಳಿಗೆ ಸಂಬಂಧಪಟ್ಟಂಗೆ ಯಾವ ರೀತಿಯ ಟ್ರೀಟ್ಮೆಂಟ್ ಕೊಡ್ತೀರಾ?
ಖಂಡಿತ
ಅಂದರೆ ನೀವು ಕೊಡೋದಾ ಇಲ್ಲ ಯಾವ ರೀತಿ ಇದು ಪ್ರೊಸೆಸ್ ಯಾವ ರೀತಿ ಯಾವುದು?
ಸರ್. ಒಂದು ನಾನು ಹೇಳ್ತೇನೆ, ನಾನು ಒಬ್ಬ student, I am not guru.
ಹ್ಞೂ ಹ್ಞೂ
ನಾನು ಮಠಾಧೀಶ ಅಲ್ಲ, ನಾನು ಸ್ಪಿರಿಚುವಲ್ ಮಾಸ್ಟರ್ ಅಲ್ಲ, ನಾನೊಬ್ಬ ಸಾಧಾರಣ ವ್ಯಕ್ತಿ. ಕಳೆದ ಏನು ಹೇಳೋದು 2023 ಡಿಸೆಂಬರ್ವರೆಗೂ ಸೊ ಗಂಡಸಾಗಿ ಏನೇನು ಮಾಡಬೇಕು ಎಲ್ಲವನ್ನು ನಾನು ಮಾಡ್ತಾಯಿದ್ದೆ. ನಾನ್ ವೆಜ್, ಎಣ್ಣೆ ಡ್ರಿಂಕ್ಸ್, ಈವನ್ ಗಾಂಜಾ ಕೂಡ ಹೊಡ್ತೀನಿ ಸರ್.
ಹ್ಞೂ
ಸೊ ನಾನು ಏನು ಹೇಳೋದು, ಇಲ್ಲಿ ಈಗ ಸ್ಪಿರಿಚುವಲ್ ಲೈಫಿಗೆ ಬಂದಿದ್ದೀನಿ, ಸುಳ್ಳು ಹೇಳ್ಬಾರ್ದು. ಸೊ ಏನೇನು ಮಾಡಿ ಎಲ್ಲ ಒಬ್ಬ ಗಂಡಸಾಗಿ ಏನೇನು ಮಾಡಬೇಕೋ ಎಲ್ಲ ನಾನು ಮಾಡ್ತಾಯಿದ್ದೆ.
ಹ್ಞೂ
ಸೊ ಅಲ್ಲಿಂದ ಸ್ವಲ್ಪ ನನಗೆ ಈ 2024ಇಂದ ನನಗೇನಾಯಿತು, 40 ಇಯರ್ಸ್ ಕಂಪ್ಲೀಟ್ ಆದಮೇಲೆ ಆಟೋಮೆಟಿಕ್ಕಾಗಿ ಒಂದು ಅಟ್ರಾಕ್ಷನ್ ಬಂತು, ಸ್ಪಿರಿಚುವಲ್ ಸ್ವಲ್ಪ ಡೀಪಾಗಿ ಬಂತು.
ಹ್ಞೂ ಹ್ಞೂ
ಇದಕ್ಕಿಂತ ಮುಂಚೆ ನಾನು ಕೆಲವೊಂದು ಪುಸ್ತಕಗಳನ್ನೆಲ್ಲ ಓದ್ತಾ ಇದ್ದೆ. ಸೊ ಆವಾಗ ಸೆಳೆತ ಇತ್ತು, ನಾನು ತುಂಬ ಗುರುಗಳನ್ನ ಹುಡ್ಕೊಂಡೆಲ್ಲ ಹೋಗಿದ್ದೆ, ನನಗೆ ಅದು ಕಂಫರ್ಟ್ ಆಗಲಿಲ್ಲ.
ಹ್ಞೂ
ಮೇ ಬಿ ನಮಗೆ ಆ ಟೈಮ್ ಬಂದಿರೋಲ್ಲ ಅಷ್ಟೇ. ಸೊ ಇದು ಬಂದು ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಯಿತು. ಯಾವಾಗ ಈ ಫೆಬ್ರವರಿಯಿಂದ ನನಗೆ ಇವರ ಒಂದು ಲಿಂಕ್ ಸಿಕ್ತು, ಕ್ಲಾಸ್ ಅಟೆಂಡ್ ಮಾಡಿದೆ.
ಹ್ಞೂ
ಜಸ್ಟ್ ಒಂದು ದಿನ 2 ದಿನ ಅವ್ರು ಕ್ಲಾಸ್ ಕೇಳಿದಷ್ಟೇ ಇದು ಕನೆಕ್ಟ್ ಆಗಿಬಿಡುತ್ತೆ ಅವರಿಗೆ, ಆ ಗುರುಗಳ ಜೊತೆ ಹೆಂಗೆ ಗೊತ್ತಿಲ್ಲ, ಅದೇ ಒಂದು ಕ್ವಶನ್ ಮಾರ್ಕ್.
ಓಕೆ. ಹ್ಞೂ
ಇಮ್ಮಿಡಿಯೇಟ್ ನಾನು ವೈಫಿಗೆ ಹೇಳ್ದೆ ಈ ರೀತಿ, ಅವರು ವೀಡಿಯೋ ನೋಡಿರಲಿಲ್ಲ. ಸೊ ಅವ್ರಿಗೆ ಹೇಳ್ದೆ ಈ ರೀತಿ ಒಬ್ಬರು ಗುರುಗಳು ಕ್ಲಾಸ್ ಇದೆ ನೋಡೋ ಅಂತ.
ಹ್ಞೂ ಹ್ಞೂ.
ಅವರು ಏನು ನಾನು ಎಕ್ಸ್ಪ್ಲೇನ್ ಮಾಡಿದೆ, ಹಿಂಗೆ ಹಿಂಗೆ ಹೇಳ್ತಾ ಇದ್ದಾರೆ, ನಾನ್ ವೆಜ್ ಬಿಡ್ಬೇಕಾ, ನಾನು ಬಿಡಲ್ಲ, ನಾನು ಮಾಡಲ್ಲ, ನೀವು ಬೇಕಾದ್ರೆ ಮಾಡಿ ಅಂತ ಇವರು.
ಓಕೆ.
ಆಯಿತು ಸರಿ, ನೀನು ಒಂದಿನ ಕ್ಲಾಸ್ ಕೇಳು ಅಂತ. ಒಂದಿನ ಕ್ಲಾಸ್ ಕೇಳಿದಷ್ಟೇ, ಆ ಕ್ಲಾಸ್ ಮುಗ್ದಂಗೆ ಹೇಳ್ತಾಳೆ, ರೀ ನಮಗೆ ನಾನ್ ವೆಜ್ ಎಲ್ಲ ಬೇಡ ರೀ, ಕಣ್ಣು ತುಂಬ್ಕೊಂಬಂತು.
ಸೊ ಬದಲಾದರು.
ಅದು ಹೆಂಗೆ ಅಂತ ಅದೇ ಗೊತ್ತಿಲ್ಲ. ಸೊ ಅದು ಅವ್ರ ಪವರ್ ಅದು.
ಹ್ಞೂ
ಸೊ ಹಂಗಾಗಿ ಸ್ಪಿರಿಚುವಲ್ ಏನು ಹುಡ್ಕೊಂಡು ಬರೋರಿಗೆ ಇದು ಒಂದು ತೆರೆದ ವೇದಿಕೆ.
ಹ್ಞೂ. So open stage.
ನಾನು ಗುರೂಜಿಗೆ ಅದೇ ಹೇಳಿದೆ, ಗುರೂಜಿ ನೀವು ಆಲ್ಮೋಸ್ಟ್ 90% ಜನ ಕೇರಳದವರಿಗೆ ನೀವು ಇದು ಟೀಚ್ ಮಾಡ್ತಾಯಿದ್ದೀರಾ. ಸೊ ಇದು ನಮ್ಮ ಕರ್ನಾಟಕಕ್ಕೂ ತಲುಪಲಿ.
ಹೌದು.
ನಾನೊಬ್ಬ ಕನ್ನಡಿಗ, ನನ್ನ ಮಾತೃಭಾಷೆ ಮಲಯಾಳಮ್ಮ.
ಹ್ಞೂ
ಅಪ್ಪ ಕೇರಳದಿಂದ ಬಂದು ಕೊಡಗಿನಲ್ಲಿ ಸೆಟ್ಲಾದವರು.
ಹ್ಞೂ ಹ್ಞೂ.
50 ಇಯರ್ಸ್ ಆಯಿತು ಕೊಡಗಿಗೆ ಬಂದು.
ಓಕೆ.
ಈಗ 4 ಇಯರ್ಸ್ ಬ್ಯಾಕ್ ಫಸ್ಟ್ ಕೋವಿಡ್ ಟೈಮಲ್ಲಿ ತೀರ್ಕೊಂಡ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ.
ಸೊ ಬಟ್ ನಾನು ಕಲ್ತಿದ್ದು, ಬೆಳೆದಿದ್ದು, ತಿಂದಿದ್ದು, ಕುಡ್ದಿದ್ದು ಎಲ್ಲ ಕಾವೇರಿ ನೀರು. ನಾನು ಕನ್ನಡಿಗ. ನಾನು ಕೇರಳ ನಮ್ಮ ನೆಂಟರ ಮನೆಗೆ ಹೋದರೂ ಕೂಡ ನಾನು ಏನೋ ನಮ್ಮ ಮಾತು ಕೇಳಿ ಅವ್ರು ನಗ್ತಾರೆ. ಸೊ ಮಲಯಾಳಂ ಅಷ್ಟು ಚೆನ್ನಾಗಿಲ್ಲ.
ಹ್ಞೂ
ಸೊ ಕನ್ನಡ ಮಲಯಾಳಂ ಮಿಕ್ಸ್ ಅಲ್ವಾ, ಸೊ ಅವ್ರು ನಗ್ತಾ ಇರ್ತಾರೆ.
ಮಿಕ್ಸ್ ಆಗುತ್ತೆ.
ಆವಾಗ ನಾನು ನಾನು ಕನ್ನಡಿಗ ಅಂತ ನಾನು ಅವ್ರ ಮುಂದೆ ಹೇಳ್ತಾ ಇರ್ತೀನಿ. ಸೊ ಎಲ್ಲೋದ್ರೂ ಕೂಡ ನಾನು ಕನ್ನಡಿಗನೇ ಅಷ್ಟೇ.
ಹ್ಞೂ ಹ್ಞೂ
ಸೊ ಹಂಗಾಗಿ ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರಿಗೂ ಇದು ತಲುಪಬೇಕು, ಪ್ರತಿ ಮೂಲೆ ಮೂಲೆಗೂ ತಲುಪಲಿ ಅನ್ನೋದೇ ನನ್ನ ಆಶಯ. ಸೊ ನನಗೆ ಫಸ್ಟ್ ನೆನಪು, ಇದು ತುಂಬ ಚಾನಲ್ ಅವ್ರು ಕಾಂಟ್ಯಾಕ್ಟ್ ಇದ್ದಾರೆ ನನಗೆ, ಈವನ್ TV9 ಕಡೆಯಿಂದನೂ ಕೂಡ ಕಾಂಟ್ಯಾಕ್ಟ್ ಇದೆ.
ಹ್ಞೂ ಹ್ಞೂ
ಬಟ್ ನನಗೆ ಏನು ಅಂತಂದರೆ ನಿಮ್ಮ ಚಾನಲಲ್ಲಿ ಎಂಟೈರ್ ಸ್ಪಿರಿಚುವಲ್ ಆಗೇ ಬರ್ತಾ ಇದೆಯಲ್ಲ, ಹಂಗಾಗಿ ಸಡನ್ನಾಗಿ ನನಗೆ ಅರವಿಂದ್ ಸರ್ ಜೊತೆ ಇದು ಶೇರ್ ಮಾಡಬೇಕಂತ ಅನ್ನಿಸ್ತು. ಜಸ್ಟ್ ಇವತ್ತು ಶೇರ್ ಮಾಡಿದೆ. ಮೊನ್ನೆಗೆ ನನ್ನ ಏನು ಮೆಡಿಟೇಷನ್ 41 ಡೇಸ್ ಕಂಪ್ಲೀಟ್ ಆಗಿದೆ ಅಷ್ಟೇ, ಆ ಫ್ರೈಡೇಗೆ.
ಓಕೆ. ಹ್ಞೂ
ಸೊ ನಾನು ಅದೇ ಹೇಳ್ತಾರೆ, ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ನನಗೆ ಏನು ಅನುಭವ ಆಗಿದೆ ಇದೆಲ್ಲವೂ ನಿಮಗಾಗುತ್ತೆ. ಕೆಲವರು ಇದಕ್ಕಿಂತ ಜಾಸ್ತಿ ಆಗ್ತಾ ಇರುತ್ತೆ. ಸೊ ನಾನ್ ವೆಜ್ ಅವರು ಏನು ಬ್ರಾಹ್ಮಣರು, ಲಿಂಗಾಯತರು ಇವರೆಲ್ಲ ನಾನ್ ವೆಜ್ ತಿನ್ನಲ್ಲಲ್ವಾ.
ಹ್ಞೂ ಹೌದು, ತಿನ್ನೋದೇ ಇಲ್ಲ.
ಸೊ ಹಂಗಾಗಿ ಅವ್ರಿಗೆ ಕರ್ಮಗಳು ತುಂಬ ಕಡಿಮೆ ಇರುತ್ತೆ, ತುಂಬ ಕಡಿಮೆ ಇರುತ್ತೆ, ತುಂಬ ಬೇಗ ಇದಕ್ಕೆ ಕನೆಕ್ಟ್ ಆಗ್ತಾರೆ
ಅಲ್ಲ, ಈಗ ಸಾಮಾನ್ಯವಾಗಿ ಈಗ ನಮಗೆ ಈಗ ಆರ್ಮಿ ಆಗ್ಬೋದು, ಸೈನ್ಯ ಆಗ್ಬೋದು, ಇವುಗಳನ್ನೆಲ್ಲ ನಾವು ನೋಡೋಕ್ಕೆ ಹೋದಾಗ ಕೊಡಗು ಜಾಸ್ತಿ, ಕೊಡಗು ಇಂದ ಕೊಡುಗೆ ಜಾಸ್ತಿ ಇದೆ.
ಆರ್ಮಿಯಲ್ಲಿ. ಹೌದು, ಖಂಡಿತ ಖಂಡಿತ.
ಜನರಲ್ ಮಾರ್ಷಲ್ ಕರಿಯಪ್ಪ ಅವರು, ಅವರೆಲ್ಲ ಆರ್ಮಿನಲ್ಲಿ ತುಂಬ ಸಾಧನೆ ಮಾಡುವುದವರು.
ತಿಮ್ಮಯ್ಯ ಅವರು, ಹೌದು,
ಸೊ ಅವ್ರಿಗೆಲ್ಲ ದೇಹಕ್ಕೆ ಶಕ್ತಿ ಬೇಕು ಅಂತ ನಾನ್ ವೆಜ್ ಇವೆಲ್ಲನೂ ಅಲ್ಲಿ ಅವಶ್ಯಕತೆ ಇರುತ್ತೆ. ಯಾಕಂದರೆ ಅವರು ಯುದ್ಧ ಭೂಮಿಯಲ್ಲಿ ಓಡಾಡಬೇಕು. ಸೊ ಅವರು ದೇಶನ ರಕ್ಷಣೆ ಮಾಡೋಕ್ಕೋಸ್ಕರ ಇವೆಲ್ಲ ಅವ್ರ ದೇಹನ ಚೆನ್ನಾಗಿ ಕಾಪಾಡ್ಕೋತಾರೆ. ಸೊ ಅದರಲ್ಲಿ ಮಿಸ್ಟೇಕ್ ಏನಾದರೂ ಇದೆಯಾ?
ಖಂಡಿತ. ನೀವು ತುಂಬ ಒಳ್ಳೆ ಕ್ವಶನ್ ಕೇಳಿದ್ದೀರಿ. ಇವಾಗ ನಾವು ಒಂದು ಏನು ಹೇಳೋದು, ಒಂದು ಮಗು ತುಂಬ ವೀಕ್ ಆಗಿದೆ, ಅದನ್ನು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋದರೆ ಅವರ ಏನು ಅಪ್ಪ ಅಮ್ಮನಿಗೆ ಡಾಕ್ಟ್ರ್ ಸಜೆಷನ್ ಮಾಡೋದು, ಅದಕ್ಕೆ ಚೆನ್ನಾಗಿ ಮೊಟ್ಟೆ ಕೊಡಿ, ಅದಕ್ಕೆ ಮೀನು ಮಾಂಸ ಕೊಡಿ, ಸೊ ಹೌದು ಎನರ್ಜಿ ಆಗಲಿ ಅಂತ.
ಹ್ಞೂ ಹ್ಞೂ ಆಲ್ಮೋಸ್ಟ್ ಈಗ ಗರ್ಭಿಣಿ ಇವ್ರಿಗೂ ಈ ಸಜೆಷನ್ ಮಾಡ್ತಾರೆ, ಮಕ್ಕಳು ಚೆನ್ನಾಗಾಗಬೇಕು ಅನ್ನೋ ಒಂದು ಉದ್ದೇಶಕ್ಕೆ.
ಬಟ್ ಇಲ್ಲಿ ನಿಮಗೆಲ್ಲ ಇದರಲ್ಲೇ ಸಿಗುತ್ತಲ್ವ ಎನರ್ಜಿ ಎಲ್ಲ.
ಹ್ಞೂ
ನೀವು ಫುಡ್ ಅದಕ್ಕಿಂತ ಏನು 10 ಟೈಮ್ಸ್ ಬೆಟರ್ ಶಕ್ತಿ, ಒರಿಜಿನಲ್ ಶಕ್ತಿ ಸಿಗ್ತಾ ಇದೆ ಅಲ್ವಾ.
ಓ, ಆ ಶಕ್ತಿ ಇಲ್ಲಿ ಬರ್ತಾ ಇದೆ. ಓಹೋ, ನಾವೇನಿಲ್ಲಿ
ಸೊ ನಾನು ಹೇಳ್ದಲ್ಲ, ಸನ್ನಲ್ಲೂ ಮೂನಲ್ಲೂ ಇನ್ನೇನು ನಮಗೆ ಆ ಪವರ್ ಬರ್ತಾ ಇರುತ್ತೆ, ಆ ಎನರ್ಜಿ ನಮಗೆ ಬಾಡಿಲಿ ಬರ್ತಾ ಇರುತ್ತೆ.
ಓಕೆ.
ಸರ್, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಗುರೂಜಿ ಮಧ್ಯಾಹ್ನ ನಾನು ಊಟ ಮಾಡೋದು ನೋಡಿದ್ದು ಒಂದು 2 ಸ್ಪೂನ್ ಅನ್ನ ತಿಂತಾರೆ, ಬೆಳಿಗ್ಗೆ ಫ್ರೂಟ್ಸ್ ಏನೋ ತಿಂತಾರೆ, ಇಲ್ಲ ಬ್ರೇಕ್ಫಾಸ್ಟ್ ಮಾಡೋ ಒಂದು ಸ್ವಲ್ಪ ತಿಂತಾರೆ.
ಹಾಂ. ಹ್ಞೂ ಹ್ಞೂ
ಸೊ ನೈಟ್ ಏನೂ ಇಲ್ಲ. ಸೊ ಅದು ನಾವು ಕೂಡ ಏನೂ ಇಲ್ಲ, ನೈಟ್ ಇಲ್ಲ, 2 ಟೈಮ್ಸೇ ತಿನ್ನೋದು
ಹೌದಾ? <laughs> ಮತ್ತು ಹೊಟ್ಟೆ ಹಸಿವು ಹೇಗೆ?
ಸರ್. ಅದೇ ಈಗ ಸ್ಟಾರ್ಟಿಂಗ್ ಫಸ್ಟ್ ಒಂದು ದಿನ ಮಾತ್ರ ನನಗೆ ಹೊಟ್ಟೆ ಹಸಿತ್ತು, ಮತ್ತು ನಾನು ಇವತ್ತಿನವರೆಗೂ ನನಗೆ ಆ ಯೋಚನೆನೇ ಬರ್ತಾಯಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ತೀವಿ, ಅದಾದ ಮೇಲೆ ಮಧ್ಯಾಹ್ನ ಲಂಚ್ ಮಾಡ್ತೀವಿ, ಸಂಜೆ 6 ಗಂಟೆ ಒಳಗಡೆ ನಮ್ಮ ಫುಡ್ ಆಗಿರಬೇಕು.
ಹ್ಞೂ
ಸ್ನ್ಯಾಕ್ಸ್ ಆದರೂ ಸರಿ, ಇನ್ನು ಊಟ ಮಾಡ್ತೀರಾ ಅಂತ ಹೇಳಿದ್ರು ಸರಿ, ಸೂರ್ಯ ಮುಳುಗೋದ್ರೊಳಗಡೆ ನಮ್ಮ ಫುಡ್ಡು ಫಿನಿಶ್ ಆಗಿರಬೇಕು. ಅದ್ರ ಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ವರೆಗೂ ನೀವು ನೀರು ಮಾತ್ರ ಕುಡಿಬೋದು,
ಅಂದ್ರೆ ಸೂರ್ಯ ಮುಳುಗಿದ ಮೇಲೆ ಏನೂ ತಿನ್ನಂಗಿಲ್ವಾ?
ತಿನ್ನೋಂಗಿಲ್ಲ. ಈವನ್ ಒಂದು ಚಾಕ್ಲೇಟ್ ಕೂಡ ತಿನ್ನೋಂಗಿಲ್ಲ.
ಓಕೆ.
ಯಾಕಂದರೆ ನಮಗೆ ಇಮ್ಯುನಿಟಿ ಪವರ್ ನಮ್ಮ ಲೋಡಾಗಿರುತ್ತಲ್ವ, ಮತ್ತು ನಾವು ಏನೇ ತಿಂದರೂ ಡೈಜೆಸ್ಟ್ ಆಗಲ್ಲ.
ಹ್ಞೂ ಹ್ಞೂ
ಬಾಡಿಲಿ.
ವೇಸ್ಟ್ ಆಗುತ್ತೆ. ಹಾಂ,
ಅದೇ ಹೊಟ್ಟೆ ತುಂಬಿಸಿರುತ್ತೆ ಸರ್, ನಮ್ಮ ಬಾಡಿನೂ ತುಂಬಿಸಿರುತ್ತೆ, ಹೊಟ್ಟೆನೂ ತುಂಬಿಸಿರುತ್ತೆ.
ಅಲ್ಲ, ಅದು ನಮಗೆ ಗೊತ್ತಾಗೋದಿಲ್ಲಲ್ಲ. ಇವಾಗ ರೆಗ್ಯುಲರಾಗಿ ನೀವೇನೋ ಕನೆಕ್ಷನ್ ತೊಗೊತಾ ಇದ್ದೀರಾ, ನಿಮ್ಮ ಹೊಟ್ಟೆ ತುಂಬಿದೆ ಅಂತ ನಾವು ಅಂದ್ಕೊಳ್ಳೋಣ. ಬಟ್ ನಮ್ಮ ಹೊಟ್ಟೆಗಳು ತುಂಬಬೇಕಂದ್ರೆ ನಾವು ಕನೆಕ್ಷನ್ ತೊಗೊಂಡಿರಲ್ಲ.
ಮೆಡಿಟೇಷನ್ ಮಾಡಿದ್ರೆ ಮಾತ್ರ ಆಗೋದು,
ಹಾಂ, ನಾವು ಹಂಗೆ ಇದ್ದವ್ರಿಗೆ ಆಗಲ್ಲ.
ಹಂಗಿದ್ದವ್ರಿಗಾಗಲ್ಲ ಸರ್.
ಹಾಂ, ಹಂಗೆ ಇದ್ದವ್ರು ತಿನ್ನಬೇಕು.
ಇವಾಗ ನಾನು ಒಂದು 2 o'clock ಇಲ್ಲ 3 o'clock ಊಟ ಮಾಡೋದು.
ಹ್ಞೂ
ಅದು ಬಿಟ್ಟರೆ ಸಂಜೆ ಒಂದು 5:30ಗೆ ನಾವು ಕಾಫಿ ಕುಡಿತೀವಿ.
ಹ್ಞೂ
ಕಾಫಿ ಜೊತೆ ಬಿಸ್ಕೆಟ್ ಅಥವಾ ಏನು ರಸ್ಕ್ ಏನೋ ತಿಂದು, ಅದು ಹೊಟ್ಟೆಗೆ ಬಿಡಿ ತಗೊಳ್ಳೋದೇ ಇಲ್ಲ, ಸುಮ್ಮನೆ ಟೇಸ್ಟ್ಗೋಸ್ಕರ ತಗೊಳ್ತೀವಿ.
ಹ್ಞೂ ಏನೋ ಒಂದು ಹ್ಞೂ
ಸೊ 3 ಗಂಟೆಗೆ ನಾನು ಊಟ ಮಾಡಿಬಿಟ್ಟು next day morning 9 o'clock breakfast ಅಂದ್ರೆ ಅಲ್ಲಿ ಎಷ್ಟು ಅವರ್ಸ್ ಬಂತು ನೋಡಿ ಅಲ್ವಾ?
ಹ್ಞೂ ತುಂಬ ಗ್ಯಾಪ್ ಆಯ್ತಲ್ಲ. ಹೌದು.
6 + 12 ಒಂದು 18 ಅವರ್ಸ್ ಏನೋ ಬರುತ್ತೆ ಅಂತ ಕಾಣುತ್ತೆ.
ಹ್ಞೂ, ಹೆಚ್ಚು ಕಮ್ಮಿ ಇದೆ.
ಅಷ್ಟು ಗ್ಯಾಪ್ ಆದರೂ ಒಂಚೂರು ಹೊಟ್ಟೆ ಹಸಿಯಲ್ಲ. ಅದು ಬೆಳಿಗ್ಗೆ ಸನ್ ಮೆಡಿಟೇಷನ್, ಈ ಕ್ಲಾಸ್ಗಳದು ಸನ್ ಮೆಡಿಟೇಷನ್ ಆಗಿ ಬಂದಮೇಲೆ ನಾವು ಫುಡ್ ತಗೊಳ್ಳುವಂಥದ್ದು, ಅಲ್ಲಿವರೆಗೂ ಏನೂ ಇಲ್ಲ.
ಫುಡ್ ತೊಗೊಳೋದು.
ಫಸ್ಟ್ ಒಂದಿನ ಮಾತ್ರ ನನಗೆ ಹಸಿತು, ನನಗೆ ಏನೋ ತಿಂದ್ಬಿಡೋಣ, ಅಯ್ಯೋ ಇದೆಲ್ಲ ಸವಾಸನೆ ಬೇಡಪ್ಪ ಅಂತ ಅನ್ನಿಸ್ಬಿಡ್ತು.
ಹ್ಞೂ.
ಸೆಕೆಂಡ್ ಡೇಯಿಂದ ಏನೂ ಇಲ್ಲ.
ಸೊ ಹೊಟ್ಟೆ ತುಂಬ್ದಂಗೆ ಇರುತ್ತೆ, ಎನರ್ಜಿ ಕಮ್ಮಿ ಆಗಲ್ಲ. ಮಾತು ಎಷ್ಟು ಬೇಕೋ ಆಡ್ಬೋದು, ಎಷ್ಟು ದೂರ ಬೇಕೋ ಓಡಾಡ್ಬೋದು, ನಡೆದಾಡ್ಬೋದು ಈ ಥರ.
ಹೌದು. ಇನ್ನೊಂದು ಸೂಕ್ಷ್ಮ ವಿಚಾರವನ್ನು ನಾನಿವಾಗ ಜನಗಳಿಗೆ ತಿಳಿಸ್ತಾ ಇದ್ದೀನಿ. ಸೊ ನನ್ನ ಗುರೂಜಿ ಹೇಳ್ದಂಗೆ ಸತ್ಯಂ ವದ ಧರ್ಮಂ ಚರ, ಸತ್ಯವನ್ನೇ ನುಡಿ ಧರ್ಮದಂತೆ ನಡಿ ಅಂತ. ಸೊ ಹಂಗಾಗಿ ನನಗೆ ಗೊತ್ತಿರುವಂಗೆ ನಾನು ಎಂಟೈರ್ ಸತ್ಯವನ್ನೇ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ಸುಳ್ಳಿಲ್ಲ. ಸೊ ಒಬ್ಬ ಮನುಷ್ಯ ಅನ್ನ ನೀರಿಲ್ಲದೆ ಎಷ್ಟು ದಿನ ಬದುಕ್ಬೋದು ನೀವು ಹೇಳಿ?
ಅಲ್ಲ, ನೀರಂತೂ ಬೇಕಲ್ಲ, ಅನ್ನ ಬೇಕಾದ್ರೆ ಊಟ ಇಲ್ಲದೆ
ಅಲ್ಲ, ಅನ್ನ ನೀರಿಲ್ಲದೆ ಎರಡೂ ಇಲ್ಲದೆ ಒಬ್ಬ ಮನುಷ್ಯ ಎಷ್ಟು ದಿನ ಬದುಕಬೋದು ಅಂತ ಒಂದು ಅಂದಾಜು, ಒಂದು 3 days ಬದುಕಬೋದು ಅಂತ.
ಬೇಡ, ಒಂದು 15 ದಿವಸನ ತೊಗೊಳ್ಳೋಣ. ಯಾಕಂದರೆ ಈಗ ತುಂಬ ಯಾರೋ ಒಂದು ಎಫರ್ಟ್ ಹಾಕಿ ಏನೋ ಒಂದಷ್ಟು ಇದ್ದ ಒಂದು ವಾರದ ಮೇಲೆ.
ಅಲ್ಲ, ಹೆಂಗೆ ಬದುಕ್ತಾರೆ? ಊಟ ಇಲ್ಲದೆ ಹೆಂಗೆ ಬದುಕ್ತಾರೆ?
ಗಾಳಿ
ನೀವು ಟ್ರೈ ಮಾಡಿ ನೋಡಿ ಆಗುತ್ತಂತ.
ಅಲ್ಲ, ನಮ್ಮ ಕೈಲಾಗೋದಿಲ್ಲ.
ನಾರ್ಮಲ್ ಮನುಷ್ಯ, ಅದೇ ನಾರ್ಮಲ್ ಮನುಷ್ಯ ಮೂರು ದಿನ ಬಟ್ ಬಿದ್ದೋಗ್ಬಿಡ್ತೀವಲ್ವಾ?
ಓಕೆ, ಒಂದು ಸ್ವಲ್ಪ ಯಾರೋ ಒಂದು ಸ್ವಲ್ಪ ವೀಕ್ 2 ಡೇಸ್ಗೆ ವೀಕ್ ಆಗ್ತೀವಿ, ಆಲ್ಮೋಸ್ಟ್ ವೀಕ್ ಆಗ್ತೀವಿ.
3 days ಹಾಂ ಬಿದ್ದೋಗ್ಬಿಡ್ತೀವಲ್ವಾ?
ಬಟ್ ಜೀವ ಹೋಗಲ್ಲ, ಜೀವ ಇರುತ್ತೆ.
ಜೀವದ ಬಿಡಿ, ಜೀವ ಇದ್ ಬಿಡಿ, ಬಾಡಿ ಮೇಲೆ ಯಾವುದೇ ಸ್ಟ್ರೆಂತ್ ಇರಲ್ಲ, ಬಿದ್ದೋಗ್ಬಿಡ್ತೀವಿ.
ಸುಸ್ತಾಗ್ತೀವಿ, ನಿಶಕ್ತಿ ಬರುತ್ತೆ, ನಿಶಕ್ತಿ ಬಂದ್ಬಿಡುತ್ತೆ.
4ನೇ ದಿನ ಅವನಿಂದ ಎದ್ದೇಳಕ್ಕಾಗಲ್ಲ ಅಲ್ವಾ?
ಹ್ಞೂ
ಗುರುಗಳು ಬಂದು 15 ದಿನ ಮಿನಿಮಮ್ ಸಮಾಧಿಲಿರ್ತಾರೆ.
ಹ್ಞೂ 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 ಹ್ಞೂ
ಸೊ ಮತ್ತೆ ಎದ್ದು ಬರ್ತಾರೆ, ಯಾವುದೇ ಚೇಂಜಸ್ ಆಗಿರಲ್ಲ, ಒಂಚೂರು ಚೇಂಜಸ್ ಆಗಿರಲ್ಲ.
ಚೈತನ್ಯ ಅದೇ ಇರುತ್ತೆ, ನೀರು ಏನೂ ಇರೋದಿಲ್ಲ.
ನಾನು ಕೇಳಿದೆ ಗುರುಗಳ ಹತ್ರ, ಗುರುಗಳ ಇದು ಹೇಗೆ ಸಾಧ್ಯ ಅಂತ. ಸೊ ನೀವು ಮೆಡಿಟೇಷನ್ ಕಂಟಿನ್ಯೂ ಮಾಡಿ, ಇದರಲ್ಲಿ ಇನ್ನೂ ತುಂಬ ಸ್ಟೆಪ್ಗಳಿದೆ.
ಹ್ಞೂ
ಇದು ನಾನು ಫಸ್ಟ್ ಸ್ಟೆಪ್ಪಿಗೆ ನಾನು ಎಂಟ್ರಿ ಆಗಿದೆ ಅಷ್ಟೇ, ಇನ್ನೂ ಇದು ಕಂಪ್ಲೀಟ್ ಆಗಿಲ್ಲ.
ಹ್ಞೂ ಹ್ಞೂ
41 ಡೇಸದು ಒಂದು ಸ್ಟೆಪ್ ಆಗಿದೆ ಅಷ್ಟೇ, ಇದ್ರ ಇನ್ನೂ ಒಂದು 2 ಸ್ಟೆಪ್ ಇದೆ. ಇದು ಕಂಪ್ಲೀಟ್ ಆದಮೇಲೆ ಸೆಕೆಂಡ್ ಸ್ಟೇಜ್ ಇದೆ, ಥರ್ಡ್ ಸ್ಟೇಜ್ ಇದೆ, ಫೋರ್ತ್ ಸ್ಟೇಜ್ ಇದೆ.
ಹ್ಞೂ ಓಕೆ.
ಅದೆಲ್ಲ ಕಳೆದ ಮೇಲೆ ನಮಗೆ ಸಮಾಧಿ.
ಈಗ ಕೆಲವೊಬ್ಬೊಬ್ಬರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಈಗಲೂ ಕೂಡ ಈ ಅನುಷ್ಠಾನಕ್ಕೂ ಏನೋ ಕುತ್ಕೊಂಡ್ಬಿಡ್ತಾರೆ ಹೋಗಿ 48 ಡೇಸ್ ಭೂಮಿ ಒಳಗಡೆ ಒಂದು ಚಿಕ್ಕದು ಗೂಡು ಮಾಡ್ಕೊತ ಅಲ್ಲಿ ಕೂತ್ಬಿಡ್ತಾರೆ.
ಕರೆಕ್ಟ್. ನಾನು ಕೆಲವೊಂದು ಯೂಟ್ಯೂಬಲ್ಲಿ ನಾನು ನೋಡಿದ್ದೇನೆ.
48 ಡೇಸ್ ಏನೋ ಅವರು ಇರ್ತಾರೆ. ಅವ್ರಿಗೆ ಒಂದು ಗ್ಲಾಸ್ ನೀರೋ ಇಲ್ಲ ಏನೋ ಒಂದು ಸ್ವಲ್ಪ ಲೈಟಿಗೆ ಏನೋ ಬೇಕಾಗಿರೋ ಐಟಮ್ಸ್ ಮಾತ್ರ ಇಟ್ಕೊತಾರೆ. ಒಂದು ಸ್ವಲ್ಪ ದಿವಸ ಮಾತ್ರ, ಒಂದು ವಾರ ಅನ್ಕೋತೀನಿ, ಒಂದು ಸ್ವಲ್ಪ ಏನೋ ತೊಗೊಳ್ತಾರೆ ಇರ್ಬೋದು, ಇಲ್ಲಾಂದರೆ ನಿಲ್ಲಿಸ್ಬಿಡ್ತಾರೆ ಕಂಪ್ಲೀಟಾಗಿ.
ಓಕೆ,
48 ಡೇಸ್ ಆದಮೇಲೆ ಅವರು ಸೊ ಅವ್ರಿಗೆ ಜ್ಞಾನ ಇರೋದಿಲ್ಲ, ಅವ್ರ ಗುರುಗಳಿಗೆ ಇನ್ನೂ ಯಾರೋ ಬೇರೆ ಒಬ್ಬರು ಸಪೋರ್ಟ್ ಇರ್ತದೆ, ಅವ್ರನ್ನ ಕರ್ಕೊಂಬಂದು ಮತ್ತು ನಾರ್ಮಲಾಗಿ ಅವ್ರನ್ನ ರೆಡಿ ಮಾಡ್ಕೋತಾರೆ. ಸೊ ಇವೆಲ್ಲನೂ ಇವಾಗೇನು ನಿಮ್ಮ ಗುರುಗಳು ನೀವು ಹೇಳಿದ್ರಿ, ಸೊ ಅದೇ ಕಾನ್ಸೆಪ್ಟ್ ಇರುತ್ತಾ ಇಲ್ಲ ಇದು ಬಿಟ್ಟು ಸೇಮ್ ಮನುಷ್ಯನಿಗೆ ಏನು ಬೇಕೋ ಅದನ್ನೇ ಪರಿಸರದಿಂದ ಅದು ಸಿಗುತ್ತೆ, ಮೋಸ್ಟ್ಲಿ ಸಿಗ್ತಾ ಹೋಗ್ಬೋದು.
ಪ್ರಕೃತಿಯಿಂದ ತಗೋಬೋದು 100%, 100%. ಸೊ ನಾವು ಇಲ್ಲಿ ತುಮಕೂರು ಸೈಡಲ್ಲಿ ಯಾವುದೋ ಒಬ್ಬರು ವಯಸ್ಸಾದ ಅಜ್ಜಿ ಅಂತ ಕಾಣುತ್ತಲ್ವ, ಒಂದು ವರ್ಷಕ್ಕೊಂದ್ಸಲಿ ಹೊರಗಡೆ ಬರ್ತಾಯಿದ್ರು, ಗುಹೆ ಒಳಗಡೆ ಇದ್ರು ಅಂತ ಎಲ್ಲೋ ನಾನು ಕೇಳಿದ್ದೀನಿ ಅದು.
ತಗೊಳ್ಳೋ ಒಂದು ಜ್ಞಾನ ಇರಬೇಕು. ಮತ್ತು ನಮ್ಮಲ್ಲಿ ಒಬ್ಬರು ಮರಿಲಿಂಗ ಅಂತ ಒಬ್ಬರು ನಮ್ಮ ಚಾನಲಲ್ಲಿ ಲಾಸ್ಟು ನಾನು ಒಂದಷ್ಟು ವಿಡಿಯೋ ಮಾಡಿದ್ದೀನಿ, ಮರಿಲಿಂಗ ಅಂತ.
ಹ್ಞೂ
ಅವರು ಇದೇ ಥರದ್ದು ಒಂದು 48 ಡೇಸ್ದು ಒಂದು ಅನುಷ್ಠಾನ ಮಾಡಿ ಬಂದರು ಈಚೆ. ಅವರು ಬಿಗಿನಿಂಗ್ ಒಂದು ವಾರ ಏನೋ ಸ್ವಲ್ಪ ಅವ್ರಿಗೆ ಜಸ್ಟು ಒಂದು ಸ್ವಲ್ಪ ನೀರು ಇಲ್ಲ ಒಂದು ಸ್ವಲ್ಪ ಹಾಲು, ಅದು ಒಂದು ಗ್ಲಾಸಲ್ಲಿ ಚಿಕ್ಕದಾಗಿ ಒಂದು ದೇಹದ ಚೈತನ್ಯಕ್ಕೋಸ್ಕರ, ಆಮೇಲೆ ಏನೂ ಇಲ್ದಿರ ಕೂತಿದ್ರು ಅಂತ ಸೊ ಅವ್ರ ವಿಡಿಯೋಗಳಲ್ಲಿ ಇದೆ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ಕಾನ್ಸೆಪ್ಟ್ಗಳು ನಮ್ಮ ಉತ್ತರ ಕರ್ನಾಟಕದಲ್ಲಿ ಇನ್ನೂ ಒಂದಷ್ಟು ಬೇರೆ ಬೇರೆ ಜನಗಳು ಮಾಡಿದ್ದಾರೆ ಇದಕ್ಕೆ ಹಿಂದೆನಿಂದ.
ಸರ್, ಇವಾಗ ಸಿಂಪಲ್ ಒಂದು ವಿಷಯ ಏನಂತ ಹೇಳಿದ್ರೆ, ಈಗ ಮರ ಗಿಡಗಳೆಲ್ಲ ಹೆಂಗೆ ಬದುಕ್ತವೆ ಸರ್? ಅದಕ್ಕೆ ನಾವೇನು ಫುಡ್ ಏನು ತಗೊಳ್ತಾ ಇಲ್ಲಲ್ಲ, ಅದು ಪ್ರಕೃತಿಯಿಂದ ತಗೊಳ್ತಾ ಇರೋದು.
ಅವುಗಳಿಗೂ ನೀರು ತಗೊಳ್ತಾ ಇದೆ,
ಸೊ ಆ ಶಕ್ತಿ ಮನುಷ್ಯನಲ್ಲಿದೆ 100%.
ನಾವು ತೊಗೋಬೋದು, ಬಟ್ ನಮ್ಗೆ ಗೊತ್ತಿಲ್ಲ ತೊಗೊಳೋಕೆ.
ಅದೇ ಕರೆಕ್ಟಾಗಿ ಅದಕ್ಕೆ ಇರುವಂಥ ಗುರುಗಳು ಸಿಗಬೇಕು, ಅವರ ಮಾರ್ಗದರ್ಶನದಿಂದ ನಾವು ಅದು ಸಾಧನೆ ಮಾಡ್ಬೋದು, 100% ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಇನ್ನೂ ಒಂದು ತುಂಬ ಜನಗಳಿಗೆ ಇವಾಗ ನಾನು ಮುಂಚೆ ಹೇಳ್ದೆ, ಏನು ಚಕ್ರ ಆ್ಯಕ್ಟಿವ್ ಆಗಿರೋದು ಅಥವಾ ಥರ್ಡ್ I active ಆಗಿರೋದು, ಇದ್ರ ಬಗ್ಗೆ ತುಂಬ ಕನ್ಫ್ಯೂಷನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನು ಶಿವನಿಗಿರುವಂಥದ್ದು ಇವ ಮನುಷ್ಯ ಹೋಗಿ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಏನು ಚಕ್ರಸ್ ಅದು ಸೂಕ್ಷ್ಮ ಶರೀರದಲ್ಲಿರುತ್ತೆ, 7 ಚಕ್ರಸ್.
ಹ್ಞೂ ಹ್ಞೂ
ನಂತರ ಥರ್ಡ್ I ಎಲ್ಲರಲ್ಲೂ ಇದೆ, ನಿಮ್ಮಲ್ಲೂ ಇದೆ, ನನ್ನಲ್ಲೂ ಇದೆ, ಪಕ್ಕದವರಲ್ಲೂ ಇದೆ, ಎಲ್ಲರಲ್ಲೂ ಇದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದನ್ನು ಆ್ಯಕ್ಟಿವ್ ಮಾಡೋ ವಿಧಾನಗಳಿದೆ.
ಓಕೆ, ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ.
ಸೊ ಕರೆಕ್ಟಾದ ಗುರುಗಳು ಆ ಎನರ್ಜಿ ಸಿಕ್ಕಿದಾಗ ಅದು ಆ್ಯಕ್ಟಿವ್ ಆಗುತ್ತೆ ಅಷ್ಟೇ.
ಸೊ ವೀಕ್ಷಕರೇ, ಯಾವ ಥರ ಚಕ್ರಗಳನ್ನ ಆಕ್ಟಿವ್ ಮಾಡ್ಕೊಳ್ಬೇಕು ಮತ್ತು ನಮ್ಮ ಥರ್ಡ್ I ಎಲ್ಲರೂ ಓಪನ್ ಮಾಡ್ಬೋದಾ ಸರ್ ಇದನ್ನು?
ಖಂಡಿತವಾಗಲು.
ಸೊ ಇದೊಂದು ಇಂಟ್ರೆಸ್ಟ್ ಇರೋ ವಿಚಾರ ಐತೆ, ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡಿ. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡ್ತಾರೆ. ನಮಸ್ಕಾರ.